ಇಲ್ಲಿ ಬಂದು ಮೂರೇ ದಿನಕ್ಕೆ ನನಗೆ ನನ್ನ ಕೆಲಸ ಸಕ್ಸಸ್ ಆಯಿತು. ಸರಿ, ತಡೆ ಹೊಡೆದಾಟಕ್ಕೆ ನನ್ನ ಕೆಲಸ ಗೌರ್ಮೆಂಟ್ ಕೆಲಸ ಆಯಿತು. ನಮಗೆ
ನನಗೆ ಮೊದಲು ಸೊಂಟ ನೋವಿತ್ತು, ಬ್ಯಾಕ್ ಪೇನು. ಹಾಸ್ಪಿಟ್ಲಲ್ಲಿ ಇದು ನರದ ಮೇಲೆ ನರ ಕೂತದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಅಲ್ಲಿ ಐದು ವಾರ ಬಂದು ತಡೆ ಹೊಡ್ಸ್ಕೊಂಡು ಹೋಗು ಅಂತ ಹೇಳಿದ್ರು. ಬಂದು ತಡೆ ಹೊಡ್ಸ್ಕೊಂಡು ಹೋದೆ, ನನಗೆ ಹುಷಾರಾಯಿತು. ಡಾಕ್ಟ್ರುಗಳಾದರೆ ಇಲ್ಲೇ ನನಗೆ ಹುಷಾರಾಯಿತು. ಅದು ದೇವ್ರ ನಂಬಿಕೆ ಅದು.
ಮಗು ತೀರೋಗಿತ್ತು, ಒಂಬತ್ತು ತಿಂಗಳಲ್ಲಿ ಡೆಲಿವರಿ ಆಗಬೇಕಿತ್ತು, ಅವತ್ತು ತೀರೋಗಿತ್ತು. ಇವಾಗ ಈ ತಾಯಿ ಹತ್ರ ಬಂದಮೇಲೆ ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ. ಪ್ರೆಗ್ನೆನ್ಸಿ ಚೆಕ್ ಮಾಡ್ದು ಪಾಸಿಟಿವ್ ಬಂದೈತೆ.
ಶಾಸ್ತ್ರ ಹೇಳಿದ್ದಾರೆ ಸರ್, ವೀಳ್ಯದೆಲೆ ನೋಡ್ಬಿಟ್ಟು ಅವ್ರು ಹೇಳಿದ್ ನನಗೆ ನಮ್ಮ ಮನೇಲಿ ಏನು ನಡೀತಿದೆ ಎಲ್ಲನೂ ಹೇಳಿದ್ದಾರೆ ಸರ್. ನಾವು ಯಾರು ಅಂತ ಫಸ್ಟ್ ಟೈಮ್ ಬಂದಾಗ ವೀಳ್ಯದೆಲೆನೂ ತಂದಿಲ್ಲ ಸರ್, ಯಾರೋ ಬೇರೆಯವ್ರ ಹತ್ರ ಇಸ್ಕೊಂಡು ಒಳ್ಳೇದಾಗಿರೋದು ಸರ್.
ತಾಯಿದ ಅವ್ರಿಗೆ ರೋಗ ಅಷ್ಟೇ ಆಗಲಿ, ಕಾಯಿಲೆ ಕಷ್ಟ ಆಗಲಿ, ಬಂದಿರೋದಾಗಲಿ, ಇದ್ಲೂ ಸತ್ಯಪೀಠಲ್ಲೂ ಕೂಡ ಅಷ್ಟೇ ಕಾಯಿಲೆ ಕಷ್ಟ ಆಗಲಿ, ಏನೇ ಬಂದ್ರೂ ಯಾವುದೇ ರೋಗ ಬಂದಿರಲಿ ಅದ್ರಲ್ಲಿ ಬಿಡುಗಡೆ ಆದರೆ ಒಂದು ಬೀಡ ಪಿಚಾತಿ ಆಗಲಿ, ಒಂದು ಮಾಟಿನ ಸುಖನೇ ಆಗಲಿ, ಅಲ್ಲಿ ಸುತ್ತಿದ್ರೆ ಐದು ವಾರ ಬಿಡುಗಡೆ ಆಗುತ್ತೆ.
ನೂರು ರೂಪಾಯಿನಲ್ಲಿ ಕೆಲಸ ಆಗೈತೆ. ಬೇರೆ ಕಡೆಯಲ್ಲಿ ಐನೂರು, ಸಾವಿರ, ಎರಡು ಸಾವಿರ ಎಲ್ಲ ಕಳ್ಕೊಂಬಂದಿದ್ದೀವಿ.
ಸಂತಾನ ಬೇಕು ಅಂದ್ರೆ ತೊಟ್ಲು ಕಟ್ಟೋದು, ಸಂತಾನ ಆದ ಮೇಲೆ ಇಲ್ಲಿ ಅವರು ಆ ನಾಲ್ಕು ಜನಕ್ಕೆ ಅನ್ನದಾನ ಮಾಡೋದು, ಪ್ರಸಾದ ಮಾಡ್ಸಾಕೋದು, ಈ ಥರ ಅವ್ರಿಗಿರ್ತದೆ ಸಂತಾನ ಆದವ್ರಿಗೆ. ಈ ಜಮೀನು ಕೋರ್ಟು ಕಚೇರಿ ಅಂಥವ್ರಿಗೆ ಭೂಮಿ ಬಂದು ತಂದು ಅಲ್ಲಿ ಕಟ್ಟಿ ಐದು ವಾರ ಸುತ್ತಿ ಪ ಸತ್ಯಪೀಠಲ್ಲಿ.
ಮಗ ನನ್ನ ಜೊತೆ ಇರಲಿಲ್ಲ, ಮುನ್ಸ್ಕೊಬಿಟ್ಟಿದ್ದ, ಆಕ್ಸಿಡೆಂಟ್ ಆಗಿತ್ತು. ನನ್ನ ಈಗ ನನ್ನ ಮಗ ನನ್ನ ಬಳಿಗೆ ಬರಲಿ ಅಂತ ಬೇಡ್ಕೊಂಡೆ. ಈಗ ಬಂದಿದ್ದಾನೆ, ಅಮ್ಮ ಬೇಕು ಅಂತ ನನ್ನ ಜೊತೆನೇ ಇದ್ದಾನೆ.
ತಾಯಿ ಮಹಿಮಾ, ಅವ್ರು ಯಾರು ಭಕ್ತಿಲಿ ನಂಬಿ ರೇಣುಕ ಯಲ್ಲಮ್ಮ ತಾಯಿನ ನಂಬಿ ಬರ್ತಾರೆ, ಯಾರೋ ಮನಸ್ಸು ಪೂರ್ತಿ ಯಾರು ಬರ್ತಾರೆ ಅವ್ರಿಗೆ ಖಂಡಿತ ನಡೀತದೆ. ಯಾರು ಬಂದವ್ರಿಗೆ ತುಂಬ ಜನಕ್ಕೆ ಆಗಿರೋರು ನಮ್ಗೆ ಆಗಿಲ್ಲ ಅನ್ಕೊಂಡು ಇಲ್ಲ ಆಗದೆ ಅನ್ಕೊಂಡಿರ್ತಾರೆ, ಬರೋಕ್ಕೆ ತುಂಬ ಸ್ವಲ್ಪ ದೂರ ಅನ್ಕೊಂಡು ಪ್ರಯತ್ನ ಮಾಡ್ತಾರೆ ಅಷ್ಟೇ ಹೊರತು ಎಲ್ಲರೂ ನಡೀತದೆ.
ಸುಮಾರು ದೇವ್ರುಗಳು ನಂಬಿ ಯಾವುದನ್ನು ಏನು ಫಲ ಇದು ಮಾಡ್ತಿರ್ಲಿಲ್ಲ. ಹಂಗಾಗಿ ನಾನು ದೇವ್ರನ್ನೇ ನಂಬೋದು ಬಿಟ್ಬಿಟ್ಟಿದ್ದೆ ಸುಮಾರು ವರ್ಷದಿಂದ, ಹೋಗ್ತಾನೆ ಇರಲಿಲ್ಲ. ಹಂಗಾಗಿ ಇಲ್ಲಿಗೆ ಬಂದಾದಮೇಲೆ ನನ್ನ ಕೋರ್ಟ್ ಕೆಲಸ ಎಲ್ಲ ಮುಗೀತು, ಕೇಸೆಲ್ಲ ಕ್ಲೋಸ್ ಆಯಿತು. ಈಗ ಎರಡನೇ ಗಾಡಿ ನಾಳೆಗೆ ಬಂದರೆ ಎರಡನೇ ಗಾಡಿ ಪಿಕಪ್ ನಂದು. ಇವಾಗ ನಂಬ್ತಾ ಇದ್ದೀನಿ, ಇಲ್ಲಿಗೆ ಬಂದ ಮೇಲಿಂದ ನಂಬ್ತಾ ಇದ್ದೀನಿ.
ಯಾವರೇ ಆಗಲಿ, ಕೋರ್ಟು ಕಚೇರಿ ಆಗಲಿ, ಯಾವುದೇ ವಿಷಯ ಆಗಲಿ ಪ್ರತಿಯೊಂದು ದಿವಸ ನೆರವೇರಿಸ್ಕೊಡ್ತೀವಿ ಅಂತ ನಾವು ಭರವಸೆ ಕೊಡ್ತಿದ್ವಿ. ಇಲ್ಲಿ ಸತ್ಯಪೀಠಲ್ಲಿ ಪವಾಡ ಯಾವುದೇ ಆಗಲಿ, ಗಾಳಿ ಸೋಂಕಾಗಲಿ, ಪೀಡ ಪಿಚಾತಿ ಆಗಲಿ, ಯಾವುದೇ ಮಾಟ್ನ ಯಾವುದೇ ಬಂದ್ರೂ ಪ್ರತಿಯೊಂದು ಬರಲು ಬಗ್ ಆಗುತ್ತೆ ಅಂತಲೇ ಕೊಡ್ತೀವಿ.
ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನನಗೆ. ತಿಂಗಳು ಎರಡೂವರೆ ತಿಂಗಳಿಂದ ನನಗೆ ಎರಡು ಗಾಡಿ ಕೋರ್ಟ್ ಕೆಲಸ ಎಲ್ಲ ಮುಗೀತು, ಸೇರಿದೆ. ನನ್ನ ತಂಗಿನೂ ಮದುವೆ ಫಿಕ್ಸ್ ಆಯಿತು, ಎಲ್ಲ ಒಳ್ಳೇದಾಕೊಟ್ಟಿದೆ ನನಗೆ.
ನಾನು ಸ್ವತಃ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರೋದು, ಭಾಳ ಪ್ರಸಿದ್ಧವಾಗಿದ್ದ ದೇವಸ್ಥಾನ. ಅಲ್ಲಿ ರಾಜಕೀಯ ಸೇರಿದ ಮೇಲೆ ನನಗೆ ಈ ಥರ ಆಯಿತು. ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಯಿತು ಇದ್ದಕ್ಕಿದ್ದಂಗೆ. ಮೈಸೂರಿಗೆ ಹೋಗಿ ಆಪ್ರೇಷನ್ ಮಾಡಿಕೊಂಡೆ. ನಾನು ಒಂದು ವರ್ಷ ಒಂಬತ್ತು ತಿಂಗಳು ಮಲಗಿದಲ್ಲಿದ್ದೆ.
ಸತ್ಯಪೀಠ ಹತ್ರ ಇದು ಮುಡಿಬಾಳ ಧರಿಸಿ ಐದು ವಾರ ಸುತ್ತಿದ್ರೆ ಅವ್ರಿಗೆ ಕುಡ್ತಾ ಇದನ್ನ ಯಾವ ಎಣ್ಣೆ ನೋವು ಕುಡ್ತಾಗಲಿ ಯಾವುದೇ ಇದ್ರೂ ಬಿಡೋದಂಥ ಪರಿಹಾರ ಇಲ್ಲಿ ಸಿಕ್ಕುತ್ತೆ. ಈ ಬಳ ಧರಿಸಿದಲ್ಲಿ ಅವ್ರಿಗೆ ಎರ್ಸಸ್ ಆಯ್ತದೆ. ಯಾವುದೇ ಏನೇ ಮಾಟ್ನಾಗ ಕುಟ್ನಾಗ್ಲಿ ಈ ಬಳ ಹಾಕಿದ್ರೆ ಯಾವುದೂ ಅವ್ರಿಗೆ ತೊಂಗಲ್ಲ.
ವರ್ಷಗಳಿಗೆ ಟಿ ವಿ ಮೊಬೈಲಲ್ಲಿ ನೋಡ್ದು, ಮೊಬೈಲಲ್ಲಿ ನೋಡಿದ ಮೇಲೆ ನಮಗೆ ಎಲ್ಲ ಗೊತ್ತಾಯ್ತು. ಇಲ್ಲಿಗೆ ಇಲ್ಲಿಗೆ ಬಂದು ಮೂರೇ ದಿನಕ್ಕೆ ನನಗೆ ನನ್ನ ಕೆಲಸ ಸಕ್ಸಸ್ ಆಯಿತು. ಮೂರೇ ದಿನಕ್ಕೆ ಇಲ್ಲಿ ಎರಡು ಸರಿ ತಡೆ ಹೊಡೆದಾಟಕ್ಕೆ ನನ್ನ ಕೆಲಸ ಗೌರ್ಮೆಂಟ್ ಕೆಲಸ ಆಯಿತು ನಮಗೆ. ಇದು ನಮಗೆ ಒಂದು ಎರಡು ವರ್ಷದಿಂದ ಪೆಂಡಿಂಗ್ ಇತ್ತು. ಇಲ್ಲಿಗೆ ಬಂದು ಮೂರೇ ಎರಡು ಸರಿ ತಡೆ ಹೊಡಿಸ್ತಿದ್ದಂಗ್ಲೇ ಮ ತಾಯಿ ಕಡೆಯಿಂದ ನಮಗೆ ಒಳ್ಳೇದಾಯಿತು. ಈಗ ತಿರ್ಗಾ ಬಂದ ಪ್ರತಿಯೊಂದು ಜನಕ್ಕೂ ಇದೇ ಥರ ಒಳ್ಳೇದು ಮಾಡಿದ್ರೆ ಇನ್ನೂ ಜನಸಂಖ್ಯೆ ಜಾಸ್ತಿ ಹೋಗ್ತದೆ ಇಲ್ಲಿ. ಅಂದರೆ ಒಳ್ಳೇದಾಯ್ತದೆ, ಗ್ಯಾರಂಟಿ ಒಳ್ಳೇದಾಯ್ತದೆ ಇಲ್ಲಿ. ನಾವು ಇಲ್ಲಿಗೆ ಎರಡು ಸರಿ ಬಂದಿರೋದು, ಇದು ನಾಲ್ಕನೇ ಸರಿ. ಇದು ಎರಡನೇ ಸರಿಗೆ ಕೆಲಸ ಆಯಿತು ನಮಗೆ. ಎರಡು ಸರಿ ಆಗ ಎರಡನೇ ಸರಿಗೇನೆ ನಮಗೆ ಹೂವಾಯಿತು. ಅಂದರೆ ಗುಡ್ಡಪ್ಪರ ಎಲೆ ನೋಡಿದ ತಕ್ಷಣವೇ ನಿಮಗೆ ಒಂದು ವಾರ ಟೈಮ್ ಕೊಟ್ಟಿದ್ರು ಅವರು. ಅವರು ವಾರ ಟೈಮ್ ಕೊಟ್ಟಿದ್ದು ನಮ್ಗೆ ಮೂರೇ ದಿನಕ್ಕೆ ಕೆಲಸ ಪರ್ಮನೆಂಟ್ ಆಗೋಕ್ಕೆ. ನಾವು ಎಲ್ಲ ದೇವಸ್ಥಾನಗಳಲ್ಲೂ ಸುತ್ತಿದ್ದೀವಿ. ಅಂದರೆ ಇಲ್ಲಿರೋ ಎಲ್ಲ ಮುಂತಾವಿರೋ ಶಕ್ತಿ ಯಾರ ತಾವಿಲ್ಲ ಅನ್ನೋದು ಅನುಭವ ಇಲ್ಲಿ ನಮಗೆ ಗೊತ್ತಾಗೋಯ್ತು. ಅಷ್ಟೇ ಜನಸಂಖ್ಯೆ ಇಲ್ಲಿಗೆ ಉಕ್ಕಿ ಉಕ್ಕಿ ಬರಲಿ ಇಲ್ಲಿಗೆ. ಇಲ್ಲ ಇಲ್ಲ ಮೂಢನಂಬಿಕೆ ಎಲ್ಲ ಒಳ್ಳೇದೇನೆ ಇಲ್ಲಿ, ಯಾವ ಮೂಢನಂಬಿಕೆನೂ ಇಲ್ಲ. ಹೇಳ್ದೆ ಹೇಳೋರೆ ಮೂಢನಂಬಿಕೆ, ಹೇಳೋರೇ ಮೂಢನಂಬಿಕೆ. ಅಮ್ಮನ ಮೇಲೆ ಅಷ್ಟೇ ಭಕ್ತಿ ಕೊಟ್ಟು ಅಷ್ಟೇ ನಮಗೆ ಒಳ್ಳೇದಾಗೈತೆ. ಇನ್ನೂ ಒಳ್ಳೇದು ಮಾಡಲಿ ಅಂತ ನಾವು ಇಲ್ಲಿ ಎಲ್ಲ ಜನಗಳಿಗೂ ಹರಸ್ತಾ ಇದ್ದೀವಿ. ನನ್ನಂಗೆ ಒಳ್ಳೇದಾಗಬೇಕು, ಎಲ್ಲರ ಬಾಯಲ್ಲೂ ಇದೇ ಥರ ಬರಬೇಕು. ಇನ್ನೂ ಜಾಸ್ತಿ ಜಾಸ್ತಿ ಜನಗಳು ಇಲ್ಲಿಗೆ ಆರಂಭ ಇದಾಗಬೇಕು. ಇಲ್ಲ ನಮಗೆ ಇಳ್ಳೇದೆಲ್ಲ ಅವ್ರು ನಮಗೆ ನೋಡ್ತಿಂಗ್ಲೇ ನಮ್ಗೆ ಹೇಳ್ತಾರೆ ಅವರು, ಇಲ್ಲಿ ಒಳ್ಳೇದಾಯ್ತದೆ ಇಲ್ಲ ಅನ್ನೋದು ಅವ್ರು ಹೇಳ್ತಾರೆ.
ಇದ್ದಿದ್ದಂಗೆ
ಇದ್ದಂಗೆ ಇದ್ದಂಗೆ ಹೇಳ್ತಾರೆ, ಯಾವುದು ತೊಂದರೆ ಇಲ್ದಂಗೆ ಹೇಳ್ತಾರೆ. ಅಳು ಮನಸ್ಸೇ ಬರೋಕಿಲ್ಲ ಅಲ್ಲಿ. ನಾವು ಬೇಕಾದಷ್ಟು ದೇವ್ರುಗಳು ನೋಡಿದ್ದೀವಿ ಅಂತೂ ಎಲ್ಲೆಲ್ಲೋ ಸುತ್ತಿದ್ದೀವಿ, ಅಲ್ಲಿ ಆಗಿಲ್ಲ.
ಸಾಕಷ್ಟು
ನೀವು ಬೇಕಾದ ಜನ ದುಡ್ಡು ಕಳೆದಿದ್ದೀವಿ.
ಇಲ್ಲಿ
ಇಲ್ಲಿ ಏನಿಲ್ಲ, ಬರೀ ನೂರು ರೂಪಾಯಲ್ಲಿ ನಮ್ಮ ಕೆಲಸ ಆಗೈತೆ, ನೂರು ರೂಪಾಯಿನಲ್ಲಿ ಕೆಲಸ ಆಗೈತೆ. ಬೇರೆ ಕಡೆಯಲ್ಲಿ ಐನೂರು, ಸಾವಿರ, ಎರಡು ಸಾವಿರ ಎಲ್ಲ ಕಳ್ಕೊಂಬಂದಿದ್ದೀವಿ. ಎಲ್ಲ ಮುಂದೈದಿಂದ ನೂರು ರೂಪಾಯಲ್ಲಿ ನಮ್ಗೆ ಒಳ್ಳೇದಾಗೈತೆ. ಇನ್ನೂ ಮಾಡ್ಸಿಲ್ಲ. ಫಸ್ಟ್ನೇ ಸಂಬಳ ತಗೊಂಡೇನೆ ಅವಳು ಕೊಡಬೇಕು ಅಂತ, ಅವಳು ಫಸ್ಟ್ನೇ ಸಂಬಳದಲ್ಲೇ ಅವಳಿಗೆ ಸ ಅರ್ಧ ಕೊಡಬೇಕು ಅಂತ ಅರ್ಸ್ಕೊಂಡಿದ್ದೀವಿ.
ಆ
ಈಗ ಹನ್ನೆರಡು ಸಾವಿರ ಮಾಡವ್ರೆ, ಅದರಲ್ಲಿ ನಾವು ಒಂದಾರು ಕೊಡಬೇಕು ಅಂತ ನಾನು ಅರ್ಥ ಇನ್ನು ಪ್ರತಿ ತಿಂಗಳೂ ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತೀನಿ ಅಂತ ಮಾಡ್ತೀವಿ.
ಹ್ಮ್ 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 ತಾಯಿ ಸೇವೆ ಮಾಡ್ತೀರಾ? ಹ್ಮ್
ಇಂಥ ಒಳ್ಳೇದಾಗೈತೆ, ನನಗೂ ಒಳ್ಳೇದಾಗೈತೆ ಅಂತ ನಾವು ಹೇಳ್ತಲೇ ಇರ್ತೀವಿ ಸ್ವಾಮಿ.
ಹ್ಮ್
ಬತ್ತಲಿ ಅವ್ರೆ ಹೇಳ್ದಂಗೆ ಹೇಳ್ದಂಗೆ ಬರ್ತದೆ.
ತಡೆ ಎಲ್ಲ ಹೊಡಿತಾರಂತ ಹೇಳಿ.
ಇಲ್ಲಿ ತಡೆ ಹೊಡಿತಾರೆ, ಇಲ್ಲಿ ಇಲ್ಲಿ ಪರವಾಗಿಲ್ಲ ಸ್ವಾಮಿ, ಇಲ್ಲಿ ಇಲ್ಲಿ ಪರವಾಗಿಲ್ಲ, ಎಲ್ಲದಕ್ಕಿಂತ ಇಲ್ಲಿ ಪರವಾಗಿಲ್ಲ ತಡೆ ಹೊಡೆಯೋದು.
ಹ್ಮ್ ಪರವಾಗಿಲ್ಲ, ತಡೆ ಹೊಡೆದ್ಮೇಲೆ ಸ್ವಲ್ಪ. ಹ್ಮ್ ಹ್ಮ್
ಕೊನೆಗೆ ಅವ್ರು ನೀಳಿಸ್ತಾರೆ, ದಾಟಿಸ್ತಾರೆ, ಏನೇನೋ ಪಂಚಾಯ್ತಿ ಮಾಡ್ತಾರೆ.
ಹ್ಮ್
ಇಲ್ಲೇನಿಲ್ಲ, ಬರೀ ಕೂ ಸ್ಟೂಲ್ ಮೇಲೆ ಕೂತ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ತಡೆ ಹೊಡಿತಾರೆ ಅಷ್ಟೇ ಅಂತ ನಾವಿಷ್ಟು ಹೇಳ್ತಾ ಇದ್ದೀವಿ.
ದೇವ್ರ ಮುಂದೆ.
ಇನ್ನು ಬ ಇನ್ನೂ ಕಷ್ಟದವ್ರನ್ನೂ ಒಂದು ಸ್ವಲ್ಪ ಇಲ್ಲಿ ಬಂದು ಇದೇ ಥರ ನಮ್ಮಂಗೆ ಹೇಳ್ಬೇಕು. ಹೇಳಿಕೆ ಕೊಟ್ಟರೆ ಇನ್ನೂ ಜನಸಂಖ್ಯೆ ಜಾಸ್ತಿ ಹೋಗ್ತದೆ ಇಲ್ಲಿ.
ನನಗೆ ಮೊದಲು ಸೊಂಟ ನೋವಿತ್ತು, ಬ್ಯಾಕ್ ಪೇನು. ಹಾಸ್ಪಿಟ್ಲಲ್ಲಿ ಇದು ನರದ ಮೇಲೆ ನರ ಕೂತದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಅಲ್ಲಿ ಐದು ವಾರ ಬಂದು ತಡೆ ಹೊಡ್ಸ್ಕೊಂಡು ಹೋಗು ಅಂತ ಹೇಳಿದರು. ಸೊ ಇವ್ರು ಗುಡ್ಡಪ್ಪರು ಬಂದು ತಡೆ ಹೊಡ್ಸ್ಕೊಂಡು ಹೋದೆ, ನನಗೆ ಹುಷಾರಾಯಿತು. ಡಾಕ್ಟ್ರುಗಳಾದರೆ ಇಲ್ಲೇ ನನಗೆ ಹುಷಾರಾಯಿತು. ಅದು ದೇವ್ರ ನಂಬಿಕೆ, ಅದು ಆ ತಾಯಿ ನಂಬಿಕೆ, ಎಲ್ಲಮ್ಮ ತಾಯಿ ನಂಬಿಕೆ.
ಎಲ್ಲಮ್ಮ.
ಅದು ನಂಬಿಕೆಯಿಂದ ಐದು ವಾರ ಬಂದು ತಡೆ ಹೊಡ್ಸಿ ಎಲ್ಲ ಪರಿಹಾರ ಆಯ್ತದೆ, ಏನೇ ಪ್ರಾಬ್ಲಮ್ ಇದ್ರೆ ನಿನ್ಗೆ ಇದಾಯ್ತದೆ ಅಂತ ಹೇಳಿದ್ರು. ನಾನು ಅದು ನಂಬಿಕೆ ಇಟ್ಕೊಂಡು, ತಾಯಿ ನಂಬಿಕೆ ಇಟ್ಕೊಂಡು ಐದು ವಾರ ಬಂದು ತಡೆ ಹೊಡ್ಸಿದೆ, ನನಗೆ ಒಳ್ಳೇದಾಯಿತು. ಆಮೇಲೆ ಐದು ವಾರ ಕಳೆದ್ಮೇಲೆ ನಾನು ಹಿಂಗೆ ಹಿಂಗೆ ನನಗೆ ಏಳು ವರ್ಷ ಏಳು ವರ್ಷ ನನಗೆ ಮದುವೆ ಮದುವೆ ಆಯಿತು. ಎಂಟು ಎಷ್ಟು ಆರು ಅಬರ್ಷನ್ ಅದು, ಆರು ಅಬರ್ಷನ್ ಅದು ಹಿಂಗೆ ಆಯ್ತಲ್ಲ ಅಂತೇಳಿ ಗುಡ್ಡಪ್ಪರಿಗೆ ಮಕ್ಕಳು ಫಲ ಇಲ್ಲದ ಅದಕ್ಕೆ ಗುಡ್ಡಪ್ಪರು ಹೇಳಿದ್ರು, ನಿಮ್ಮ ಮಿಸ್ಸಸ್ ಕರ್ಕೊಂಡು ಬಾ ಒಂದು ದಿವಸ ನೀನು, ನಾನು ಇಲ್ಲಿ ಇದು ಕೊಡ್ತೀನಿ, ಬಾಳೆಹಣ್ಣು ಪ್ರಸಾದ ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ಬಂದಮೇಲೆ ಈಗ ತಿಂಗಳ ಮೇಲೆ ಎಂಟು ಹತ್ತು ದಿವಸ ಆಗೈತೆ, ತಿಂಗಳ ಮೇಲೆ ಹತ್ತು ದಿವಸ ಆಗೈತೆ ಪ್ರೆಗ್ನೆಂಟು ಅಂತ ಬಂದೈತೆ. ಈಗ ಅದು ತಿಂಗಳ ಮೇಲೆ ಐದು ದಿವಸಕ್ಕೆ ಇಲ್ಲಿ ಎರಡುವರೆ ತಿಂಗಳಿಗೆ ಅಬರ್ಷನ್ ಆಯ್ತಾಯಿತ್ತು. ಏನು ಪ್ರಾಬ್ಲಮ್ ಏನಿಲ್ಲ.
ಆರು ಏಳು ವರ್ಷ
ತಾಯಿ ಆಗದಿರೋದು ಈಗ ಒಂದು ತಿ ಎರಡು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆಯಿತು.
ಅದು ಎಷ್ಟು ಎಷ್ಟು
ಈಗ ಆರು ಆರು ಸಲ ಆರು ಸಲ ಇಲ್ಲಿಗೆ ಬಂದಮೇಲೆ ಸಕ್ಸಸ್ ಆಗೈತೆ. ತಾಯಿ ನಂಬಿಕೆಯಿಂದ ತುಂಬ ಖುಷಿಯಿಂದ ಇದ್ದೀವಿ.
ತುಂಬ ಖುಷಿ ಹೇಳಿದ್ರೆ.
ಆಗುತ್ತೆ ಅಂತ ಸಕ್ಸಸ್ ಆಗಂತ ಹೇಳಿ ಹೇಳಿದ್ರು ಗುಡ್ಡಪ್ಪರು. ನಾನು ಮಾಡ್ಕೊಡ್ತೀನಿ ಹೋಗು ಅಂತ ಹೇಳಿದ್ರು. ನೀನು ಹಾಸ್ಪಿಟ್ಲಿಗೆ ಹೋಗಬೇಡ, ಎಲ್ಲಿಗೂ ಹೋಗಬೇಡ ಅಂತ ಹೇಳಿದ್ರು. ನಾನು ಸುಮಾರು ಕಳ್ಕೊಂಡಿದ್ದೀನಿ ಹಾಸ್ಪಿಟ್ಲಿಗೆ ಹೋಗಿ. ಹ್ಞೂ ನಾನು ಕಳ್ಕೊಂಡಿಲ್ಲ ಲಕ್ಷ ಬೇಡ ಬಿಡಿ, ಲಕ್ಷಾಂತರ ರೂಪಾಯಿನೇ ಕಳ್ಕೊಂಡಿದ್ದೀನಿ ಮಕ್ಕಳು ಪಾಲ್ಗೋಸ್ಕರನೇ.
ಎಷ್ಟು ಮಕ್ಕಳು ಫಲಕ್ಕೆ
ಅಲ್ಲಿ ಹೋಗೋದು ಬರೀ ಸ್ಕ್ಯಾನಿಂಗ್ ಮಾಡಿಸೋದು, ಅದು ಎಕ್ಸ್ರೇ ಮಾಡಿಸೋದು, ಗರ್ಭಕೋಶದಲ್ಲಿ ಅದೇ ಗುಳ್ಳೆ ಅದೇ, ನೀರು ಗುಳ್ಳೆ ಅದೇ ಅನ್ನೋದು ಕ್ಲೀನ್ ಮಾಡಿಸ್ಬೇಕು ಅನ್ನೋದು.
ಎಕ್ಸ್ರೇ ಹಿಂಗೆ ಹಿಂಗೆ ಆರು ವರ್ಷ ಕಳೆದ್ಬಿಟ್ರು.
ಹಿಂಗೆ ಆರು ವರ್ಷ ಕಳೆದ್ಬಿಟ್ಟು ನಾನೊಂದು ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ದು ಇಲ್ಲಿಗೆ. ಈಗ ಒಳ್ಳೇದಾಗೈತೆ.
ಶಕ್ತಿ ಇದೆಯಾ ಸರ್ ಇಲ್ಲಿ?
ಶಕ್ತಿ ಇದೆ, ಶಕ್ತಿ ಇದೆ, ಎಲ್ಲ ನಮ್ಮ ತಾಯಿ ಶಕ್ತಿ ಇದೆ.
ಏನು ಒಗ್ಲ ಕೇಳಬೇಡಿ, ನಿಮ್ ನಿಮ್ಗೆ ಆದ ಅನುಭವ.
ಇಲ್ಲ ನನಗೆ ನನಗಾಗ ಅನುಭವದಲ್ಲಿ ಶಕ್ತಿ ಇದೆ, ಪವರ್ ಇದೆ ತಾಯಿಲಿ. ನನಗಿಲ್ಲ, ನನಗೆ ಆಪ್ರೇಷನ್ ಮಾಡಿಸ್ಬೇಕು ಅಂತ ಇದಾಗಿ ಹೋಗಿತ್ತು ನನಗೆ. ಹ್ಞೂ ಅದು ಆಗಿದೆ.
ಅದು ಎರಡೆರಡು ಸಕ್ಸಸ್ ನಿಮಗೆ.
ಹ್ಞೂ ಏಕೆಂದರೆ ನಮ್ಮ ತಂದೆ ನಮ್ಮ ಅಣ್ಣವರೆಲ್ಲ ಆಪ್ರೇಷನ್ ಮಾಡಿಸ್ಬಿಡೋ ಅಂತ ತೀರ್ಮಾನ ತೊಗೊಂಡಿದ್ರು. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದು, ನೋಡೋದ ಇದೊಂದು ಪ್ರಯತ್ನ ಮಾಡೋದ ಅಂತ.
ನೀವು ಗುಡ್ ನ್ಯೂಸ್ ಎಲ್ಲ ನೋಡಿರ್ತೀರಿ.
ಹಾಂ ನೋಡ್ಕೊಂಡು ಇಲ್ಲಿಗೆ ಬಂದೆ. ಆಗ ಎಲ್ಲ ಇವರು ಅದು ಗುಡ್ಡಪ್ಪರು ಅಂದರು, ನೀನು ಯಾವ ಆಪ್ರೇಷನ್ ಬೇಡ, ಏನೂ ಬೇಡ, ಯಾವ ನನ್ನ ನರ ಮೇಲೆ ನರನೂ ಕೂತಿಲ್ಲ, ಏನೂ ಕುಂತಿಲ್ಲ, ನಾನು ಹುಷಾರು ಮಾಡ್ಕೊಡ್ತೀನಿ ಹೋಗು ನೀನು ಅಂತ ಹೇಳಿದ್ರು. ಐದು ವಾರ ಬಂದು ನೀನು ತಡೆ ಓಡಿಸ್ಕೊಂಡೋಗಿ ಸಾಕು ನೀನು, ನನಗೆ ಒಂದು ರೂಪಾಯಿ ಕೊಡೋದು ಬೇಡ ನೀನು ಅಂತಂದರು.
ಈಗ ಬಗ್ಬೋದಾ?
ಎಲ್ಲ ಬಗ್ಬೋದು, ಕೆಲಸನೇ ಮಾಡೋಕ್ಕಾಯ್ತಿತ್ತಿಲ್ಲ ನನಗೆ.
ಕೊಡಿ ಹಂಗೆ ರೈಸ್ ಅವ್ರಿಗೆ.
ನೋಡಿ ಇಲ್ಲಿ ನೋಡಿ, ಇಷ್ಟು ಬಗ್ಗೋಕ್ಕಾಯ್ತಿತ್ತಿಲ್ಲ ನನಗೆ, ಹಿಂಗೆ ಬಗ್ಗೋಕ್ಕಾಯ್ತಿತ್ತಿಲ್ಲ ನನಗೆ.
ಇಷ್ಟು ಬಗ್ಗಕ್ಕಾಯ್ತಿದ್ದಿಲ್ವಾ? ಲಾಂಗ್ ಸ್ವಲ್ಪ ಕೊಡಬೇಕು. ಕೈಯೆಲ್ಲ ಎತ್ಬೋದಾ?
ಎತ್ಬೋದು ಎಲ್ಲ ಬಗ್ತೀನಿ ಹಿಂಗೆ ಕೂತ್ಕೊಂಡ್ರೆ ಮ್ಯಾಕ್ ಕೇಳೋಕ್ಕಾಯ್ತಿಲ್ಲ ಸರ್ ನನಗೆ.
ಹಿಂದೆನೂ ಬಗ್ತೀರಾ?
ಹಾಂ ಈಗೇನು ಪೇನ್ ಗೀನೇನಿಲ್ಲ.
ಈಗೇನು ಪೇನ್ ಇಲ್ಲ ಈಗ? ಹೆಂಗೆ
ತಾಯಿ ಮಹಿಮೆ ಅದು, ತಾಯಿ ಮಹಿಮೆ ಅದು. ಹಾಂ ಅದು ನಿಜ. ಅದು ಅದು ಇದ್ದಿದ್ದಂಗೆ ಹೇಳ್ಬಿಡ್ತಾರೆ ಅವ್ರು.
ಹೆಂಗಾಯ್ತು?
ನನಗೆ ಬಂದು ಹೇಳಿದ್ರು, ಏನಪ್ಪ ನೀನು ಯಾವರಪ್ಪ ಏನು ಅಂತ ಹೇಳಿದ್ರು. ಸರ್ ಹಿಂಗೆ ನಾನು ಪಿರಿಯಾಪಟ್ಟಣ ಸುಳ್ಗೋಡು ಅಂತ ಹೇಳಿದೆ. ಪಿರಿಯಾಪಟ್ಟಣ ಸುಳ್ಗೋಡು ಅಂತಂದು ಹಾಗೆ ಹೇಳೋದೆಲ್ಲ ನೋಡಿ, ನೀನು ಹಾಸ್ಪಿಟ್ಲೆಲ್ಲ ಸುತ್ತಬಿಟ್ಟು ಬಂದಿದ್ಯಾ, ದೇವ್ ಎಲ್ಲೆಲ್ಲಿ ದೇವ್ರ ಮೇಲೆ ನೀನು ಸುತ್ಕೊ ಬಂದಿದ್ಯಾ ನೀನು, ಅದು ಇಲ್ಲಿಗೆ ನೀನು ಯಾವ ದೇವರು ನಂಬೋದಿಲ್ಲ, ನೀನು ಅಪನಂಬಿಕೆ ಮೇಲೆ ಬಂದಿದೀಯ ಅಂತಂದರು.
ನಿಜನದು?
ಅದು ನಿಜನೇ, ಡೌಟೆಲ್ಲ ಬಂದಿದ್ದು ನಾನು ಇಲ್ಲಿಗೆ.
ಡೌಟಲ್ಲಿ ಬಂದ್ರಾ?
ಹಾಂ ಅದು ಇದ್ದಿದ್ದಂಗೆ ಇದ್ದಂಗೆ ಹೇಳ್ಬಿಟ್ರು ಗುಡಪ್ಪರು. ಹ್ಞೂ ಅದು ನಾನು ಇಲ್ಲಿ ಬಂದ್ಮೇಲೆ ನಂಗೆ ಸಕ್ಸಸ್ ಆಯಿತು. ಇಲ್ಲ ಅಂದರೆ ನಾನು ಇವತ್ತು ಆಪ್ರೇಷನ್ ಮಾಡಿಸ್ಕೊಂಡು ಮೂಲೆ ಬಿದ್ಕೋಬೇಕಾಯ್ತು.
ಮಕ್ಕಳು ಸಂತಾನ ಫಲನೂ ಇಲ್ಲ, ಸೊಂಟನೂ ಇಲ್ಲ.
ಇಲ್ಲ ಇಲ್ಲ ಏನಿಲ್ಲ, ಸೊಂಟ ಇಲ್ದಂಗೆ ಮಾಡ್ಕೋಬೇಕಾಯ್ತು ನಾನು. ನನಗೆ ಭಾಳ ಜನ ಹೇಳಿದ್ರು ಆಪ್ರೇಷನ್ ಮಾಡಿಸ್ಬೇಡ ಮಾಡಿಸ್ಬೇಡ ಅಂತ. ಲಾಸ್ಟ್ಗೆ ನೋವು ತಡೆಯೋಕೆ ನಾನು ಆಪ್ರೇಷನ್ ಮಾಡ್ಸೋಕೆ ತೀರ್ಮಾನ ತಗೊಬಿಟ್ಟಿದೆ.
ಅಂದರೆ ಬಡವ್ರ ಕಷ್ಟ ಸುಟ್ಕೋತಾನೆ ಅಂತಾರ.
ಅವನೇ ಕರೆಕ್ಟು ಕರೆಕ್ಟ್ ಅದು ಬಡವ್ರ ಪ ಕಷ್ಟಕ್ಕೆ ತಾಯಿ ಇದ್ದಾಳೆ ಮಾತ್ರ ಕಾಪಾಡ್ಕೋತಾಳೆ.
ಹಾಂ,
ತುಂಬ ನಂಬಿಕೆ, ಪವರ್ಫುಲ್ಲು.
ಮಗು ತೀರೋಗಿತ್ತು ಒಂಬತ್ತು ತಿಂಗಳಲ್ಲಿ, ಡೆಲಿವರಿ ಆಗಬೇಕಿತ್ತು, ಅವತ್ತು ತೀರೋಗಿತ್ತು.
ಇಲ್ಲಿ ನೋಡಕ್ಕ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡ್ಬೇಡಿ, ಇಲ್ಲಿ ನೋಡಿ.
ಮತ್ತು ಎರಡು ಎರಡು ತಿಂಗಳು, ಮೂರು ತಿಂಗಳಿಗೆ, ಒಂದು ತಿಂಗಳು, ಒಂದೂವರೆ ತಿಂಗಳಿಗೆಲ್ಲ ಅಬಾರ್ಷನ್ ಆಗೋಗ್ತಾಯಿತ್ತು. ಇವಾಗ ಈ ತಾಯಿ ಹತ್ರ ಬಂದಮೇಲೆ ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ. ತಿಂಗಳ ಮೇಲೆ ಎಂಟು ದಿನಕ್ಕೆ ಮುಟ್ಟು ನಿಂತ್ಕೋತು. ಪ್ರೆಗ್ನೆನ್ಸಿ ಚೆಕ್ ಮಾಡ್ದು ಪಾಸಿಟಿವ್ ಬಂದೈತೆ, ಪಾಸಿಟಿವ್ ಬಂದೈತೆ, ಇನ್ನೇನು ಬೇಡ ಹೋಗಿ ಅಂತ ಹೇಳೋರು. ಇಲ್ಲಿ ಇನ್ನೊಂದು ಪ್ರಸಾದ ತಗೋಬೇಕಷ್ಟೆ. ನಂಬ್ತೀನಿ.
ಎಲ್ಲಿ ಏಳು ಆರು ಸರಿ ಫೇಲೂರು
ಆರು ಸಲ ಬೇದರು ಡಾಕ್ಟ್ರಲ್ಲೂ ಏ ಮಾಮೂಲಿ ನಿನ್ಗೆ ಅದೇ ಥರ ಅಬಾರ್ಷನ್ ಆಗೈತೆ, ಕ್ಲೀನ್ ಮಾಡಿಸ್ಬಿಡು ಕ್ಲೀನ್ ಮಾಡಿಸ್ಬಿಡು ಅಂತ ಹೇಳ್ತಾಯಿದ್ರು.
ಗರ್ಭಕೋಶನ.
ಹಾಂ, ಕ್ಲೀನ್ ಮಾಡಿಸ್ತಾಯಿದ್ವು. ಆರು ಸಲನೂ ಕ್ಲೀನ್ ಮಾಡಿಸಿದ್ವು.
ರಿಸಲ್ಟ್ ಇಲ್ಲ.
ರಿಸಲ್ಟ್ ಏನೂ ಇದಾಗ್ತಾ ಇರಲಿಲ್ಲ.
ಇಲ್ಲಿ
ಇಲ್ಲಿ ಪರವಾಗಿಲ್ಲ. ಇಲ್ಲಿ ಬಂದಮೇಲೆ ತಿಂಗಳ ಮೇಲೆ ಒಂಬತ್ತು ದಿನಕ್ಕೆ ಮುಟ್ ಮುಟ್ಟು ನಿಂತ್ಕೋತು. ಹ್ಞೂ, ಇವಾಗ ಪರವಾಗಿಲ್ಲ. ಅವ್ರು ಕೆಲಸನೇ ಮಾಡೋಕೈತಾ ಇರಲಿಲ್ಲ, ಗದ್ದೆ ಕೆಲಸ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ಫುಲ್ಲು ಮಲ್ಗೆ ಬಿಟ್ಟಿದ್ರು. ಒಂದು ವರ್ಷ ಪೂರ್ತಿ ಜನಗಳ ಕೈಯಲ್ಲಿ ಕೆಲಸ ಮಾಡಿಸಿರೋದು.
ಹ್ಞೂ
ಅವರೇ ಕೆಲಸ ಮಾಡ್ತಿದ್ರು, ಅವ್ರು ಮಾಡ್ತಾನೆ ಇರಲಿಲ್ಲ.
ಹ್ಞೂ
ಇವಾಗ ತಾಯಿ ಎಲ್ಲಮ್ಮನ ಕೃಪೆಯಿಂದ ಅವರೇ ಎಲ್ಲ ಮಾಡ್ತಾರೆ. ಹುಷಾರಾಗ್ತಿದೆ ಅಂತ ಹೇಳಿದರು. ಅವ್ರಿಗೆ ಐದು ವಾರಕ್ಕೆ ಹುಷಾರೈತಿನ. ನಂದು ಒಂದೇ ವಾರಕ್ಕೆ, ಒಂದೇ ವಾರ.
ಹಾಂ, ಒಂದೇ ವಾರಕ್ಕೆ ಗರ್ಭಿಣಿ ಆಗಿದ್ರಿ.
ಹ್ಞೂ ಹ್ಞೂ.
ಮೊದಲನೇ ಸತಿ ಬಂದ್ವಿ. ಬಂದಾಗ ಗುಡ್ಡಪ್ಪನವರು ಐದು ತಡೆ ಒಡ್ಸಿ ಅಂತ ಹೇಳಿದ್ರು ಸರ್. ಐದರಲ್ಲಿ ಯಾಕೆ ಸರ್, ಒಂದೇ ಒಡ್ಸಿದ್ವು. ಇವಾಗ ಪರವಾಗಿಲ್ಲ ಸರ್. ಮನೇಲಿ ಉಳಿಬಾರ್ದು ಅನ್ನೋ ಮಟ್ಟಿಗೆ ಹೋಗಿದ್ವಿ. ಆ ಥರ ಎಲ್ಲ ಸೂಸೈಡ್ ಮಾಡ್ಕೊಳಕ್ಕೆ ಎಲ್ಲ ಥರ ರೆಡಿಯಾಗಿದ್ವಿ. ಮನೆ ಅಪ್ಪ ಅಮ್ಮ ತಂಗಿ ತಮ್ಮ ಎಲ್ಲ. ಇಲ್ಲಿ ಬಂದು ಹೋದ್ಮೇಲೆ ನಾವು ಗುಣವಾಗಿದ್ವಿ ಸರ್. ಬಂದು ಕಷ್ಟಗಳೆಲ್ಲ ಪರಿಹಾರ ಆಗಿದೆ. ತುಂಬ ಕಷ್ಟ ಇತ್ತು ಸರ್. ಇಲ್ಲಿ ಬಂದು ಹೋದ್ಮೇಲೆ ನನಗೆ ಫುಲ್ಲು ತಲೆನೋವು, ಬಟ್ ತಲೆನೋವು ಬಂದುಬಿಟ್ರೆ ನನಗೆ ವಾಸಿನೇ ಆಯ್ತಿರ್ಲಿಲ್ಲ ಸರ್. ಆಮೇಲೆ ಆಪ್ರೇಷನ್ ಎರಡು ಮೂರು ಸತಿ ಆಪ್ರೇಷನ್ ಆಗಿ ಮಾಡಬೇಕು ಅಂತ ಇವಾಗ ಪರವಾಗಿಲ್ಲ ಸರ್, ಏನಿಲ್ಲ ಅಂತ ಹೇಳಿದರು. ಇಲ್ಲಿ ಬಂದು ಹೋದ್ಮೇಲೆ ಪರವಾಗಿಲ್ಲ ಸರ್, ತುಂಬ ಒಳ್ಳೆಯದು. ಗುಡ್ಡಪ್ಪನವರು ಶಾಸ್ತ್ರ ಹೇಳಿದ್ದಾರೆ ಸರ್. ವೀಳ್ಯದೆಲೆ ನೋಡಿಬಿಟ್ಟು ಅವ್ರು ಹೇಳಿದ್ ನನಗೆ ನಮ್ಮ ಮನೇಲಿ ಏನು ನಡೀತಿದೆ ಎಲ್ಲನೂ ಹೇಳಿದ್ದಾರೆ ಸರ್. ನಾವು ಯಾರು ಅಂತ ಫಸ್ಟ್ ಟೈಮ್ ಬಂದಾಗ ವೀಳ್ಯದೆಲೆನೂ ತಂದಿಲ್ಲ ಸರ್. ಯಾರೋ ಬೇರೆಯವ್ರ ಹತ್ರ ಇಸ್ಕೊಂಡು ಒಳ್ಳೇದಾಗಿರೋದು ಸರ್. ಸಮಸ್ಯೆ ಅಂದರೆ ಸರ್, ಮನೇಲಿ ಒಬ್ರಿಗೊಬ್ರು ಕಿತ್ತಾಟ, ಆ ಥರ ಎಲ್ಲ ಪ್ರಯೋಗ ಆಗಿ ಸರ್.
ಈ ಥರ ಪ್ರಯೋಗ ಆಗುತ್ತೆ ಅಂತ ಏನೇನು ಬರ್ತಾರೆ?
ಆಮೇಲೆ ಒಬ್ರಿಗೊಬ್ರು ಆರೋಗ್ಯ ಸಮಸ್ಯೆ ಎಲ್ಲ ಆಗಿತ್ತು ಸರ್. ಅಂದು ಇಲ್ಲಿ ಬಂದು ಹೋದ್ಮೇಲೆ ಸರ್ ಇವಾಗ ಆ ಥರ ಏನಿಲ್ಲ.
ಹ್ಞೂ
ನಾವು ಹೂ ವ್ಯಾಪಾರ, ಹೋಲ್ಸೇಲ್ ವ್ಯಾಪಾರ ಮಾಡೋದು.
ಹ್ಞೂ
ತಮಿಳ್ನಾಡಿಂದ ಸತ್ತಿಮಂಗ್ಲೆಯಿಂದ ತರಿಸಿ ಬಿಡಿ ಹೂವು ಹೋಲ್ಸೇಲ್ ವ್ಯಾಪಾರ ಮಾಡೋದು.
ಹ್ಞೂ
ತುಂಬ ವ್ಯಾಪಾರ ಎಲ್ಲ ಕಂಡಮಾಗ್ಬಿಟ್ಟಿತ್ತು ಸರ್.
ಹ್ಞೂ
ಇಲ್ಲಿ ಅಮ್ಮನ ಹತ್ರ ಬಂದು ಹೋದ್ಮೇಲೆ ಪರವಾಗಿಲ್ಲ ಸರ್, ಎಲ್ಲ ನಡೀತಾ ಇದೆ, ತುಂಬ ಚೆನ್ನಾಗೇ ನಡೀತಾ ಇದೆ ಸರ್.
ಹ್ಞೂ ಶಕ್ತಿ ಇದೆ.
ಅಮ್ಮನ ಶಕ್ತಿ ಇದೆ, ಯಲ್ಲಮ್ಮ ತಾಯಿಯ ಶಕ್ತಿ ಇದೆ, ಒಳ್ಳೆಯದಾಗಿದೆ.
ಹ್ಞೂ
ಇನ್ನೂ ಜನಸಂಖ್ಯೆ ಜಾಸ್ತಿ ಬರಲಿ ಅಂತ ಬೇಡ್ಕೋತೀವಿ ಅಮ್ಮನ ಹತ್ರ.
ಹ್ಞೂ
ಇನ್ನೂ ಒಳ್ಳೆಯದಾಗಲಿ ಜನರಿಗೆ ಅಂತ ಕೇಳ್ಕೊತೀನಿ ಸರ್.
ನಮ್ಮ ಯಜಮಾನ್ರಿಗೊಂದು ಮಾಡ್ಕೊಂಡಿದ್ದೀನಿ, ಅವ್ರಿಗೊಂದು ಒಳ್ಳೇದಾಗ್ಬಿಟ್ರೆ ತಾಯಿ ನನ್ನ ಅವ್ವನಿಗೆ.
ಹ್ಞೂ
ಅವಳನ್ನ ನನ್ನ ಜೀವನ ಇಡೀ ಅವಳನ್ನ ನೆನೆ ನೆನ್ಕೊಂಡೇ ಇರ್ತೀನಿ. ಅದೊಂದು ಒಳ್ಳೇದಾಗ್ಬೇಕು. ಈಗ ಈಗ ಒಯ್ತಿದ್ದೀನಿ, ಅದಕ್ಕೆ ವರ ಕೊಟ್ಟಿದ್ದಾಳೆ, ಏನೂ ಹಾಕಿಲ್ಲ, ಒಳ್ಳೇದಾಯಿತು.
ಏನು ಹೂವಾರ ಆಯ್ತಾ ಏನು?
ವರ ಒಳ್ಳೆ ಹೂ ಹೂವು ಆಯ್ತು.
ಬಂದಾಗ ಹೇಗಿತ್ತು ನಿಮ್ಮ ಸಮಸ್ಯೆ? ಈಗ ಏನಾದರೂ ಪರಿಹಾರ ಆಯ್ತು?
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಎಷ್ಟನೇ ಸರಿ ಬರ್ತಾ ಇರೋದು ಏನು?
ಇದು ಮೂರು ನಾಲ್ಕನೇ ಸರಿ. ಮಗ ನನ್ನ ಜೊತೆ ಇರಲಿಲ್ಲ,
ಮುನ್ಸ್ಕೊಬಿಟ್ಟಿದ್ದ, ಆಕ್ಸಿಡೆಂಟ್ ಆಗಿತ್ತು. ನನ್ನ ಈಗ ನನ್ನ ಮಗ ನನ್ನ ಬಳಿಗೆ ಬರಲಿ ಅಂತ ಬೇಡ್ಕೊಂಡೆ. ಈಗ ಬಂದಿದ್ದಾನೆ, ಅಮ್ಮ ಬೇಕು ಅಂತ ನನ್ನ ಜೊತೆನೇ ಇದ್ದಾನೆ. ಮಾಡಿದ್ದಾಳೆ, ಸಾಕು ಅಷ್ಟೇ ನನಗೆ. ಇನ್ನು ನನ್ನ ಮಗ ನನ್ನ ಬಿಟ್ಟು ಹೋಗಲ್ಲ ಅಂತ ನಂಬಿಕೆ ನನಗದೆ. ನನ್ನ ಜೊತೆನೇ ಇರ್ತಾನೆ.
ಹ್ಞೂ ಹ್ಞೂ
ಅವನು ಮಾಡೋದಕ್ಕೆ ತಾಯಿನ ನೋವು ಅವನಿಗೊಂದು ಒಳ್ಳೇದು ಮಾಡ್ಕೊಡ್ಬೇಕೀಗ, ಅದನ್ನೇ ಬೇಡ್ಕೊತಾ ಇದ್ದೀನಿ.
ಹ್ಞೂ ಎಷ್ಟು
ಈಗ ಒಂದು ವರ್ಷ ಬಿಟ್ಬಿಟ್ಟಿದ್ದ ನನ್ನ ನನ್ನ ಮಾತೇ ಆಡ್ತಿದ್ದಿಲ್ಲ ನನ್ನ ಜೊತೆ.
ಕಾಂಟ್ಯಾಕ್ಟೇ ಇಲ್ಲ.
ಗಾಡಿ ತೆಗೆದು ಕೊಡಿ ಅಂತ ಹೇಳ್ದ, ಅದಕ್ಕೆ ಈಗ ಬೇಡ ಕಣಪ್ಪ ಅಂತ ಹೇಳ್ದೆ, ಅಷ್ಟಕ್ಕೆ ಮುನ್ಸ್ಕೊಬಿಟ್ಟಿದ್ದ.
ಹ್ಞೂ
ಇಲ್ಲ ಗಾಡಿ ಈಗಲೇ ನಾನೇ ತಗೊಟ್ಟಿರೋದು, ಈಗ ಬೇಡ ಅಂತಿದ್ದ, ನಾನೇ ತಗೊಟ್ಟಿದ್ದೀನಿ, ಸಂಪಾದನೆ ಮಾಡೋ ತಗೊಟ್ಟಿದ್ದೀನಿ.
ಹ್ಞೂ ತಗೊಂಡ್ರಿ ಗಾಡಿಯಾ?
ಇನ್ನೊಂದು ಗಾಡಿ ತರಬೇಕು, ನಾಳೆ ತರ್ತಿದ್ವಿ. ಮಾಡ್ತೀನಿ ಅಂತ ನಿಂತಿದ್ದಾನೆ, ಅಮ್ಮ ಅಪ್ಪ ಬೇಕು ಅನ್ಕೊ ಬಂದಿದ್ದಾನೆ. ಹೌದು, ಇವಾಗ ಬಂದಿದ್ದಾನಲ್ಲ, ಅದೇ ನನಗೆ ದೊಡ್ಡ ಸಂತೋಷ.
ಹ್ಞೂ
ನನಗೆ ಊಟನೇ ಬೇಡ, ಏನು ಬೇಡ, ನಾನೊಬ್ಬ ಇದ್ದರೆ ನನ್ನ ಜೊತೆಲಿ ಅಷ್ಟೇ ಸಾಕು, ಮರೆಯಲ್ಲ.
ಹಾಂ.
ಹ್ಞೂ.
ಹಾಗೆ ನನ್ನ ಗಂಡ ಮಕ್ಕಳು ಖುಷಿಯಾಗಿ ಇರಂಗೆ ಕೊಟ್ಟವಳು. ಹಂಗೆ ಇದ್ದುಬಿಟ್ರೆ ಮುಂದಕ್ಕೆ ಹಂಗೆ ಇದ್ಬಿಟ್ರೆ ಅವಳಿಗೆ ನಾನು ಚಿರಋಣಿಯಾಗಿರ್ತೀನಿ. ತೋರಿಸ್ಕೊಟ್ಬಿಟ್ಟವಳೆ ನನಗೆ ತಾಯಿ ನನಗೆ ತೋರಿಸ್ಕೊಟ್ಟವಳೆ, ನನಗೆ ಶಕ್ತಿ ಅದೇ, ನಿನ್ನ ಮುಂದೆ ಬರ್ಸ್ತೀನಿ ಅನ್ನೋ ನನಗೆ ನಂಬಿಕೆ ಕೊಟ್ಟವಳೆ.
ಹ್ಮ್
ನನ್ನ ಹತ್ರ ಒಂದು ರೂಪಾಯಿ ಇರಲಿಲ್ಲ ಗಾಡಿ ತೆಗಿಯೋಕ್ಕೆ.
ಹ್ಮ್
ಮೊನ್ನೆಯಾಗಿ ಬೈಕ್ ತಗೊಂಬಂದೆ. ಈಗ ನಾಳೆ ಕೇಳಿದವ್ರು ಒಬ್ಬರು ಇಲ್ಲ ಅಂತ ಹೇಳಿಲ್ಲ. ನನ್ನ ನೋವನ್ನ ಹೆಸ್ರು ಹೇಳ್ಕೊಂಡು ಕೇಳಿದವರೆಲ್ಲ ಕೊಟ್ಟವ್ರೆ.
ಹ್ಮ್
ನಾಳೆ ಒಂದು ತರಬೇಕು ಅಂದ್ಕೊಂಡಿದ್ದೀನಿ. ಮೊನ್ನೆನೇ ಇಲ್ಲೇ ಮಾಡಿಸ್ಕೊಂಡು ಹೋದೆ.
ಹ್ಮ್ ತುಂಬ ಮಿರಾಕಲ್ ನಡೆದಿದೆ ನಿಮ್ಮ ಜೀವನದಲ್ಲಿ ಇಲ್ಲಿ.
ಹ್ಞೂ ಹೌದು ಹೌದು ಹೌದು.
ಅಲ್ವಾ? ಊಹೆ ಮಾಡೋಕ್ಕೂ ಸಾಧ್ಯನೇ ಇಲ್ಲ.
ಹ್ಞೂ ನನಗೆ ಇಲ್ಲಿ ಒಳ್ಳೇದಾಗೈತೆ. ಎಲ್ಲಿ ಟೆಂಪಲ್ಗೆ ಹೋದ್ರೂ ತಾಯಿನ ನೋವು ನನ್ನ ಈಗ ಮುಂದಕ್ಕೆ ಬರೋಂಗೆ ನನ್ನ ಮಗನ ಬರ್ಮಾಡಿಸಿ ನನ್ನ ಮಗ ನನ್ನ ಜೊತೇಲಿ ನಿಲ್ಲಂಗೆ ಮಾಡವಳೆ, ಅದೇ ನನಗೆ ಖುಷಿ. ಹ್ಞೂ ಕಷ್ಟ ಇರೋರ್ಗೆ ಬನ್ನಿ ಅಂತ ಹೇಳ್ತೀನಿ.
ಹಾಗೆ ಪರಿಹಾರ ಮಾಡ್ತಾಳೆ ತಾಯಿ. ಹ್ಮ್
ಹೇಳಿದ್ದೀನಿ ಆಲ್ರೆಡಿ, ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹೆಂಗ್ ಬಂದಿದ್ದು ಮಗ?
ಹಿಂಗೆ ಒಳ್ಳೇದಾಗದೆ ನನಗೆ ಅಂತ ನೋಡೋಣ. ಮಗಳದು ಮಾತು ಫಿಕ್ಸ್ ಮಾಡ್ದು, ಆಗ ಬಪ್ಪ ಅಂತ ಕರೆದು, ಆಗ ಅದ್ರ ಮುಖಾಂತರ ಬಂದ್ಬಿಟ್ಟ.
ಹ್ಮ್ ಅಂದ್ರೆ ಮಗಳದ್ದು ಮದುವೆನೇ ಫಿಕ್ಸ್ ಆಯ್ತಾ?
ಹ್ಞೂ ಹೌದು.
ಎರಡೆರಡು ಲಾಟ್ರಿ.
ಹ್ಞೂ ಅರ್ಥ ಮಾಡ್ಕೋತಾನೆ.
ಹ್ಮ್
ಅಂದರೆ ಒಂದು ಸ್ವಲ್ಪ ತಂದೆ ಸ್ವಲ್ಪ ಇದಲ್ವಾ ಅಂತ ಹೇಳ್ಬಿಟ್ಟು, ಈಗಿನ ಕಾಲ ಮಕ್ಕಳು ನಮ್ಮ ಇಷ್ಟದಂತೆಯೇ ನಡಿಬೇಕು ಅಂತ ಹೇಳ್ತಾರಲ್ಲ, ಅವಕ್ಕೆ ನಾವು ಅಡ್ಡಿ ಆಗಬಾರ್ದಲ್ಲ, ಅದಕ್ಕೆ ಈಗಲೇ ಬೇಡ ಅಂತ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುನ್ಸ್ಕೊಬಿಟ್ಟಿದ್ದ.
ಹ್ಮ್
ಈಗ ನಮ್ಮ ಅಮ್ಮ ಬೇಕು ಅನ್ಕೊ ಬಂದವನೆ.
ಏನಿಲ್ಲ ಸರ್, ಹಂಗೆ ಬಿಸ್ನೆಸ್ ಮಾಡಬೇಕು ಅಂತ ಸುಮಾರು ಕೋರ್ಟ್ ಕೇಸೆಲ್ಲ ಇತ್ತು, ಆಕ್ಸಿಡೆಂಟು ಅದೆಲ್ಲ ನಡಿಬೇಕಾದ್ರೆ ಮನೇಲಿ ತುಂಬ ಅಪ್ಪ ಅಮ್ಮನೇ ಜಗಳಾಡ್ತಿದ್ರು ಮತ್ತೆ ಮತ್ತೆ. ಅದೆಲ್ಲ ನೋಡೋಕ್ಕಾಗದೆ ನಾನೇ ಹೋಗ್ಬಿಡ್ತೀನಿ ಇರಲ್ಲ ಅಂತ ಅಂದ್ಬಿಟ್ಟು ಬೆಂಗ್ಳೂರಿಗೆ ಹೋಗಿ ಒಂದು ವರ್ಷ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡಿದ್ದು.
ಹ್ಮ್
ಆಮೇಲೆ ನನ್ನ ತಂಗಿದು ಫಿಕ್ಸ್ ಆಯಿತು ಮದುವೆ, ಅದಕ್ಕೋಸ್ಕರ ಬಂದೆ.
ಹ್ಮ್
ಹಂಗಾಗಿ ಅದಾಗಿ ಒಂದು ಸ್ವಲ್ಪ ದಿನಕ್ಕೆ ಇಲ್ಲಿಗೆ ಬಂದೆ, ಕೋರ್ಟ್ ಕೆಲಸ ಇಲ್ಲಿಗೆ ದೇವಸ್ಥಾನಕ್ಕೆ.
ಎಲ್ಲಿಗೆ?
ಇವನು ದೇವ್ರ ಮೇಲೆ ನಂಬಿಕೆನೇ ಇರಲಿಲ್ಲ. ನಾವು ದೇವ್ರಿಗೆ ಹೋಯ್ತೀವಿ ಅಂದರೆ ಬೈತಿದ್ದ. ಈ ದೇವ್ರ ಫಸ್ಟ್ ಟೈಮ್ ನಂಬವನೆ ಅಂದರೆ ಇದೊಂದೇ ದೇವ್ರು ನಂಬಿರೋದು ಇವನು, ಯಲ್ಲಮ್ಮ ತಾಯಿ.
ಯಾವುದು?
ಹಿಂಗೆ ದೇವಸ್ಥಾನಕ್ಕೆ ನಮ್ಮ ಅಪ್ಪ ಅಮ್ಮನ ದೇವಸ್ಥಾನಕ್ಕೆ ಹೋದರೆ ನಾನೇ ಕೆಟ್ಟ ಕೆಟ್ಟಿನ ಬಾ ಬೈಗಳೆಲ್ಲ ಬೈತಿದ್ದೆ.
ಯಾಕೆ ಆ ಥರ ದೇವ್ರ ಬಗ್ಗೆ ನಿಂಗೆ ಕೋಪ ಆಯ್ತು?
ದೇವ್ರು ಇಲ್ಲ, ನಾನು ಸುಮಾರು ಸುಮಾರು ದೇವ್ರುಗಳು ನಂಬಿ ಯಾವುದನ್ನು ಏನು ಫಲ ಇದು ಮಾಡ್ತಿರ್ಲಿಲ್ಲ.
ಇಲ್ಲ ಇಲ್ಲ. ಹ್ಮ್
ಹಂಗಾಗಿ ನಾನು ದೇವ್ರನ್ನೇ ನಂಬೋದು ಬಿಟ್ಬಿಟ್ಟಿದ್ದೆ ಸುಮಾರು ವರ್ಷದಿಂದ, ಹೋಗ್ತಾನೆ ಇರಲಿಲ್ಲ.
ಓಕೆ.
ಹಂಗಾಗಿ ಇಲ್ಲಿಗೆ ಬಂದಾದಮೇಲೆ ನನ್ನ ಕೋರ್ಟ್ ಕೆಲಸ ಎಲ್ಲ ಮುಗೀತು, ಕೇಸೆಲ್ಲ ಕ್ಲೋಸ್ ಆಯಿತು.
ಹೌದಾ?
ಈಗ ಎರಡನೇ ಗಾಡಿ ನಾಳೆಗೆ ಬಂದರೆ ಎರಡನೇ ಗಾಡಿ ಪಿಕಪ್ ನಂದು. ಇವಾಗ ನಂಬ್ತಾ ಇದ್ದೀನಿ, ಇಲ್ಲಿಗೆ ಬಂದಮೇಲಿಂದ ನಂಬ್ತಾ ಇದ್ದೀನಿ. ಅದೇ ನನಗೆಲ್ಲ ಒಳ್ಳೇದು ಮಾಡಿಕೊಟ್ಟಿದ್ದಾರಲ್ಲ ದೇವರು. ನನಗೆ ನನಗೇನು ಕೇಳ್ಕೊಂಡಿದ್ದೀನಿ ಇಂಥ ಅವ್ರು ಗುಡ್ಡಪ್ಪ ಅವರು ನನಗೆ ಯಾವತ್ತೂ ಇದಾಗಲ್ಲ ನೀನು ಮಾಡಬೇಡ ಅಂತ ಹೇಳಿಲ್ಲ, ಎಲ್ಲನೂ ಆಗುತ್ತೆ ಹೋಗು, ನಾನು ಆಗುತ್ತೆ ಹೋಗು ಅಂತಲೇ ಹೇಳ್ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನನಗೆ.
ಹ್ಮ್
ತಿಂಗಳು ಎರಡೂವರೆ ತಿಂಗಳಿಂದ ನನಗೆ ಎರಡು ಗಾಡಿ ಕೋರ್ಟ್ ಕೆಲಸ ಎಲ್ಲ ಮುಗೀತು, ಸೇರಿದೆ. ನನ್ನ ತಂಗಿನೂ ಮದುವೆ ಫಿಕ್ಸ್ ಆಯಿತು, ಎಲ್ಲ ಒಳ್ಳೇದು ಹಾಕ್ಕೊಟ್ಟಿದ್ದಾರೆ ನನಗೆ.
ಹ್ಮ್
ಒಂದು ಎರಡು ತಿಂಗಳಲ್ಲೆಲ್ಲ ಮಾಡಿಕೊಟ್ಟಿದ್ದಾರೆ ದೇವರು.
ಈ ಥರ ಆಗತ್ತೆ ಲೈಫಲ್ಲಿ ಅಂತ ಅನ್ನಿ ಅನ್ಕೊಂಡಿದ್ದ?
ಇಲ್ಲ ಅಂದ್ಕೊಂಡಿರಲಿಲ್ಲ ಎಲ್ಲ ಒಟ್ಟೊಟ್ಟಿಗೆ ಈ ಥರ ಆಗುತ್ತೆ ಈ ದೇವಸ್ಥಾನಕ್ಕೆ ಹೋದರೆ ಅಂತ.
ಹ್ಮ್
ಇದೇ ಫಸ್ಟ್ ಈ ಥರ ನೋಡ್ತಿರೋದು ನಾನು. ನಂಬ್ತಾ ಇರಲಿಲ್ಲ, ಬೇರೆ ವೀಡಿಯೋಗಳೆಲ್ಲ ನೋಡಿದಾಗ ಇಲ್ಲಿಗೆ ಬಂದಮೇಲೆ ನಂಬ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಮಿರಕಲ್ ನಡೆದಿದೆ ಅಂತಂದು ನಾನು ಅಂದ್ಕೊಂಡಿದ್ದೆಲ್ಲ ಆಗಿರೋದು ಇದೇ ಫಸ್ಟ್.
ಇದೆ ಪವಾಡ. ಹ್ಮ್ ಹ್ಮ್ ಇಲ್ಲಿ
ಶಕ್ತಿ ಇದೆ ನಿಜವಾಗ್ಲೂ. ಎಲ್ರಿಗೂ ಹೇಳೋದಂದರೆ ಯಾರ್ಯಾರಿಗೆ ಮನೇಲಿ ಕಷ್ಟ ಇದೆ ಎಲ್ಲ ಬನ್ನಿ. ಒಂದೊಂದು ದೇವಸ್ಥಾನದಲ್ಲಿ ಐದು ಸಾವಿರ ಗಂಟ ಒಂದೊಂದು ಸತಿ ಖರ್ಚು ಮಾಡ್ಬಿಟ್ಟು ಬರ್ತಿದ್ರು. ನಾನು ಅದಕ್ಕೆ ಬೈತಿದ್ದೆ, ಸುಮ್ಮನೆ ದೇವ್ರಿಗೆ ಖರ್ಚು ಮಾಡ್ತೀರ ದುಡ್ಡೆಲ್ಲ, ನಾವು ಒಂದು ರೂಪಾಯಿ ದುಡ್ಡಿರಲ್ಲ, ಸಾಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ರು ಅವರು.
ಹಾಂ ಹಾಂ ಹಾಂ
ಹಂಗಾಗಿ ನಂಗೆ ದೇವರೇ ಇಷ್ಟ ಆಗಲಿಲ್ಲ.
ಸಾಲ ಮಾಡ್ಕೊಂಡು ಹೋಗಿ ಅಷ್ಟೆಲ್ಲ ಮಾಡ್ಬೇಕನ್ನೋದೇನು, ಸಾಲ ಮಾಡ್ಕೊಂಡು ಹೋಗಿರೋ ದುಡ್ಡು ವಾಪಸ್ ಬರಲ್ಲ.
ಇಲ್ಲಿ
ಇಲ್ಲಿ ನೂರ ಒಂದು ರೂಪಾಯಿ ಮೇಲೆ ಒಂದು ರೂಪಾಯಿನೂ ಇಸ್ಕೊಳ್ಳಲ್ಲ ಅವರು, ಅದೊಂದು ಮಾತ್ರ ಇಸ್ಕೊತಾರೆ ಅಷ್ಟೇ.
ಓ
ನೂರು ರೂಪಾಯಲ್ಲಿ ಎಲ್ಲ ಕೆಲಸನೂ ಆಗುತ್ತೆ ನಮಗೆ.
ಹ್ಮ್ ಹ್ಮ್
ನಾವು ಬೇಡ್ಕೊಂಡಿದ್ದೆಲ್ಲ ಸಿಕ್ಕಿದೆ ಮಾತ್ರ. ಇಸ್ಕೊಂಡಿರೋ ತಕ್ಕನಾಗಾದರೂ ಸ್ವಲ್ಪ ನಮಗೆ ನೆಮ್ಮದಿ, ಒಂದು ಪೂರ್ತಿ ಆಗಿಲ್ಲ ಅಂದ್ರೂ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನೆಮ್ಮದಿ ಕೊಡಬೇಕು.
ಹ್ಮ್
ಆದರೆ ಇದರಲ್ಲಿ ಆ ಥರ ಅಲ್ಲ, ಕಡಿಮೆ ದುಡ್ಡು, ದುಡ್ಡಂತೂ ಏನು ತೊಂದರೆನೇ ಇಲ್ಲ.
ಹ್ಮ್
ಎಲ್ಲ ಕೆಲಸಗಳು ಬೇಗ ಬೇಗ ಮಾಡಿಕೊಡ್ತದೆ ದೇವರು.
ಹ್ಮ್
ಇಲ್ಲ ಇಲ್ಲ, ಇದು ನಮ್ಮದು ಬಿಸ್ನೆಸ್ ಎಲ್ಲ ಕೊಡಗಲ್ಲೇ ಇರೋದು, ಹಂಗಿಂಗೆ ಬೇರೆ ಕಡೆ ಹೋಗಿ ಮಾಡೋಕ್ಕಾಗಲ್ಲ. ನನಗೆ ಕಾಂಟ್ಯಾಕ್ಟ್ಸ್ ಇರೋದಂದರೆ ಕೊಡಗಲ್ಲಿ ಒಂದೇ.
ಏನು ಏನು ಮಾಡ್ತ
ಅದೇ ಮೊದಲೇ ಒಂದು ವರ್ಷದ ಹಿಂದೆಯೇ ಹೇಳಿದ್ದಿದ್ದೇ ಮಾಡ್ತೀನಿ ಕೊಡಿಸಿ ಅಂತ.
ಹ್ಮ್
ಇದೆಲ್ಲ ಬೇಡ ಹಂಗೆ ಹಿಂಗೆ ಅಂತ ಹೇಳಿದ್ದಕ್ಕೆ ಅದಕ್ಕೆ ಮುನ್ಸ್ಕೊಂಡು ಹೋಗ್ಬಿಟ್ಟಿದ್ದೆ ನಾನು ಬೆಂಗಳೂರಿಗೆ.
ಹ್ಮ್
ಹಿಂಗೆ ದೇವ್ರು ಮಾಡ್ಕೊಂಡಿರಿ ನೀವು, ನಾನು ಹೋಯ್ತೀನಿ ಅಂತ. ಹಾಗೆ
ಅದೇ ಅಪ್ಪ ಅಮ್ಮ ಜಗಳ ಆದ್ರೆ ಮಕ್ಕಳ ಮನಸ್ಸು ಮೇಲೆ ಪರಿಣಾಮ ಬೀರುತ್ತಾ?
ಹಾಂ ಬೀಳುತ್ತೆ ನಿಜವಾಗ್ಲೂ, ಪ್ರತಿಯೊಬ್ಬ ಮಗನಿಗೂ ಬೀಳುತ್ತೆ ಅದು. ಮಗಳಿಗೆ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ, ಮಕ್ಳಿಗಂತೂ ಮಗ್ ಗಂಡು ಮಕ್ಳಿಗಂತೂ ಪಕ್ಕಾ ಬೀಳುತ್ತೆ.
ಗಂಡು ಮಕ್ಳಿಗೆ
ಏನು ಮಾಡೋದು ಮುಂದೆ, ಇನ್ನೂ ಮನೆ ಕಟ್ಟಿಲ್ಲ, ಮಕ್ ತಂಗಿ ಮದುವೆ ಮಾಡಿಲ್ಲ ಅಂತೆಲ್ಲ ಸುಮಾರು ಟೆನ್ಷನ್ ಅವ್ರಿಗೆ.
ಹ್ಮ್
ಒಂದು ಹದಿನೆಂಟು ಏಜ್ ಆತಿದ್ದಂಗೆ ಅವ್ರಿಗೆ ಮೈಂಡಲ್ಲಿ ಬರುತ್ತೆ. ಯಾರಿಗೆ ಬಂದು ಹಾಂ ನಮಗೆ ಮೈಂಡಲ್ಲಿ ಬಂದ್ಬಿಡುತ್ತೆ ಹುಡುಗರು.
ಅಪ್ಪ ಅಮ್ಮಂಗೆ.
ಯಾರಿಗೆ ಬಂದಿದೆ ಇಲ್ವೋ ಗೊತ್ತಿಲ್ಲ, ನನಗಂತೂ ಹದಿನೆಂಟು ವರ್ಷಕ್ಕೆಲ್ಲ ಬಂದ್ಬಿಟ್ಟಿತ್ತು ನನಗೆ.
ಹ್ಮ್ ಏನು?
ತಂಗಿ ಮದುವೆ ಮಾಡಬೇಕು, ಮನೆ ಕಟ್ಟಿಲ್ಲ, ನಾವು ಉದ್ಧಾರ ಎಲ್ಲ ನಮ್ಮ ನಮ್ಮ ರಿಲೇಷನ್ ಎಲ್ಲ ಒಂದು ಲೆವೆಲ್ಗಿದ್ದರು, ಯಾರೂ ಇಷ್ಟೊಂದು ಮಾಡ್ತಿರಲಿಲ್ಲ.
ಹ್ಮ್ ಹ್ಮ್
ಅವರೆಲ್ಲ ಇದು ಮಾಡ್ತಿದ್ರು, ಅವಮಾನ ಮಾಡ್ತಿದ್ರು, ನೀವು ಅವ್ರ ಮನೇಲಿ ಇದ್ದೀರಾ ಇವ್ರ ಮನೇಲಿ ಇದ್ದೀರಾ ಹಂಗೆ ಹಿಂಗೆ ಅಂತೆಲ್ಲ.
ತುಂಬಾ ಅವಮಾನ ಮಾಡೋದು. ಹ್ಮ್ ಹ್ಮ್
ಇವಾಗ ಸ್ವಲ್ಪ ಚೆನ್ನಾಗಿದೆ, ಪರವಾಗಿಲ್ಲ, ನೋಡ್ತಾ ಇದ್ದಾರೆ ನಮ್ಮ ಬೆಳವಣಿಗೆನ.
ಹ್ಮ್
ನಿಜವಾಗ್ಲೂ ಬದಲಾಯಿಸ್ಬೋದು, ನಿಜವಾಗ್ಲೂ ಬದಲಾಯಿಸ್ತು.
ಹಾಂ
ಹೌದು, ಮನೆಯವ್ರ ಜೊತೆ ಎಲ್ಲರ ಜೊತೆನೂ ಮಾತು ಬಿಟ್ಟಿದ್ದ, ನನ್ನ ಜೊತೆನೂ ಮಾತಾಡ್ತಿರ್ಲಿಲ್ಲ. ಇವಾಗ ಬಂದಿದ್ದಾನೆ, ನಮ್ಮ ಜೊತೆನೆಲ್ಲ ಇದ್ದಾನೆ, ಖುಷಿಯಾಗಿದ್ದೀವಿ ಎಲ್ಲ ಮನೆಯಲ್ಲಿ. ಮನೇಲೂ ಅಪ್ಪ ಅಮ್ಮ ಸ್ವಲ್ಪ ಜಗಳಾಡ್ತಿದ್ರು, ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಹ್ಞೂ ಬಂದಮೇಲೆ ಆಗಿದೆ.
ಹಾಂ
ತಾಯಿ ಎಲ್ಲಮ್ಮ ಎಲ್ಲ ಒಳ್ಳೇದು ಮಾಡಿದ್ದಾರೆ, ಒಂದು ಮಾಡಿದ್ದಾರೆ. ಮದುವೆನೂ ಫಿಕ್ಸ್ ಆಯಿತು, ಎಲ್ಲ ಜೊತೇಲಿ ನಿಂತ್ಕೊಂಡು ಎಲ್ಲ ಮಾಡ್ತಿದ್ದಾನೆ, ಅವನೇ ಎಲ್ಲ ನೋಡ್ಕೋತಿದ್ದಾನೆ.
ಹ್ಮ್ ಹ್ಮ್
ಬೈಕು ತೆಗೆದು ನಾಳೆ ಪಿಕಪ್ಪು ತಗೊಬರೋಕೆ ಹೋಗ್ತಿದ್ದೀವಿ.
ಹ್ಮ್
ಹಿಂಗೆ ಒಳ್ಳೇದು ಮಾಡಲಿ ಅಂತ ಕೇಳ್ತೀವಿ. ಅವ್ನು ಮುಂದೆ ಬರಬೇಕು ಅನ್ನೋದೊಂದು ಆಸೆ ನಮಗೆ, ಚೆನ್ನಾಗಿರ್ಬೇಕು ಅಂತ.
ಹ್ಮ್ ತಂಗಿ ಮದುವೆ ಮಾಡ್ಬೇಕಂತ ಅವಾಗ್ಲೇ ಅನ್ಕೊಂಡಿದ್ದಂತೆ, ಒಂದು ಜವಾಬ್ದಾರಿ ಕಡಿಬೇಕು, ಮನೆ ಕಟ್ಬೇಕಂತ.
ಹೌದು, ಅವಾಗ ಹಂಗೇನೆ ಇರೋದು ನಾವು ಒಬ್ಬರೇ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ.
ಅಣ್ಣಂಗೆ ಯಾಕೆ?
ತುಂಬ ರೆಸ್ಪೆಕ್ಟ್ ಮಾಡ್ತೀನಿ.
ಹ್ಮ್
ಇನ್ನು ಮುಂದೆ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತೀನಿ.
ಹಾಂ ಯಾವಾಗಿಂದ?
ಮಾತಾಡ್ತಿರ್ಲಿಲ್ಲ ಯಾರ ಜೊತೆನೂ, ಫೋನು ಮಾಡ್ತಿರ್ಲಿಲ್ಲ ಒಂದು ವರ್ಷದಿಂದ.
ಹ್ಮ್
ಇವಾಗ ಚೆನ್ನಾಗಿದ್ದಾನೆ. ಮದುವೆ ಫಿಕ್ಸ್ ಆದಮೇಲೆ ಬಂದು ಅವನೇ ನಿಂತು ಎಂಗೇಜ್ಮೆಂಟ್ ಎಲ್ಲ ಮಾಡಿ ಮುಂದೆ ನಿಂತು ಅವನೇ ಮಾಡಿದ್ದಾನೆ ಎಲ್ಲ.
ಹ್ಮ್
ತಾಯಿ ಎಲ್ಲಮ್ಮನ ಆಶೀರ್ವಾದನೇ. ಹಿಂಗೇನೆ ಮುಂದಕ್ಕೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊ, ಚೆನ್ನಾಗಿರಲಿ ಇಟ್ಟಿರಲಿ ಅಂತ ಕೇಳ್ತೀನಿ.
ಹ್ಮ್
ಹುಡುಗ ಚೆನ್ನಾಗಿದ್ದಾರೆ, ಒಳ್ಳೆ ಹುಡುಗ ಸಿಕ್ಕಿದ್ದಾರೆ.
ಒಳ್ಳೆ ಹುಡುಗ ಸಿಕ್ಕಿದಾನ ಹೋಗ್ಲಿ ಬೇರೆ ಟೆಂಪಲ್.
ಬೈಕಿಂದನೇ ದೂರ ಹೋಗಿದ್ದ, ಬೈಕ್ ಬೇಕು ಅಂತಲೇ ದೂರ ಹೋಗಿದ್ದ, ಬಂದು ಎಲ್ಲ ಜೊತೆಗಿದ್ದು ಬೈಕು ತಗೊಂಡ್ವಿ, ಒಳ್ಳೆಯದಾಗಿದೆ.
ಹಾಂ ಹ್ಮ್ ಹ್ಮ್ ಹ್ಮ್.
ಯಲ್ಲಮ್ಮ ಅಂದರೆ ಅದೊಂದು ಪವಾಡ ಶಕ್ತಿ.
ಸತ್ಯಪೀಠ ಅಂದ್ರೆ ನಮ್ಮ ದರದೊಡ್ಡವ್ರ ಪೀಠ ಇದು. ಅದು ಪರಂಜ್ಯೋತಿ ಅಂತ ಸತಿಪೀಠ ಅಂತ ಬಂದಿರೋದು. ಅವ್ರನ್ನ ರೂಪದಲ್ಲಿ ಯಾರೋ ಪರಂ ಜ್ಯೋತಿ ಅಂದ್ಬಿಟ್ಟು ದೀಪ ಎರಡು ದೀಪ ಹಸ್ಕೊಂಡು ಅವರ ರೂಪದಲ್ಲಿ ಜ್ಯೋತಿ ರೂಪದಲ್ಲಿ ಅವ್ರನ್ನ ಸತಿಪೀಠ ಸುತ್ತಿ ಅವ್ರು ಬೇಡಕಂತ ಅರ್ಕನ ಅದನ್ನೆಲ್ಲ ಕಟ್ಟಿದ್ರೆ ಅದು ಕೆಲಸ ನೆರವೇರಿಸೋದು ಕೆಲಸ ಅದನ್ನು ಸತಿಪೀಠ ಅಂತ ಸತ್ಯವಾಗಿ ನಡೆಯುತ್ತೆ ಅಂತ ನಾನು ಸತಿಪೀಠ ಅಂತ ಬಂದಿರೋದು. ಸಂತಾನ ಬೇಕು ಅಂದ್ರೆ ತೊಟ್ಲು ಕಟ್ಟೋದು, ಅವರು ಸ್ವತ್ತ ಸಂತಾನ ಆದ ಮೇಲೆ ಇಲ್ಲಿ ಅವರು ಆ ನಾಲ್ಕು ಜನಕ್ಕೆ ಅನ್ನದಾನ ಮಾಡೋದು, ಪ್ರಸಾದ ಮಾಡ್ಸಾಕೋದು, ಈ ಥರ ಅವ್ರಿಗಿರ್ತದೆ ಸಂತಾನ ಆದವ್ರಿಗೆ. ಈ ಜಮೀನು ಕೋರ್ಟು ಕಚೇರಿ ಅಂತವ್ರಿಗೆ ಭೂಮಿ ಮಣ್ಣು ತಂದು ಅಲ್ಲಿ ಕಟ್ಟಿ ಐದು ವಾರ ಸುತ್ತಿ ಸತಿಪೀಠಲ್ಲಿ ಅದನ್ನು ಭೂಮಿ ಮಣ್ಣು ತಂದು ಕಟ್ಟದವ್ರಿಗೆ ಅದನ್ನು ನಡೀತದೆ. ಅಲ್ಲಿ ಕಟ್ಬಿಟ್ಟು ಒಂದು ಕಾಯಿ ಕಟ್ಟಿ ಕಾಯಿ ಕಟ್ಬಿಟ್ಟು ಒಂದು ಕಾಯಿ ತಗೊಂಡು ಮಣ ಕಟ್ತಾರೆ, ಅವ್ರಿಗೆ ಸತ್ಯಪೀಠದ ಪ್ರಕಾರ ಜ್ಯೋತಿ ಸುತ್ತರ ಅವ್ರಿಗೆ ಭೂಮಿ ಕೋರ್ಟು ಕಚೇರಿ ನಡೀತದೆ, ಅವ್ರಂತ ನಡೀತದೆ. ಲಗ್ನ ಬೇಕು ಅನ್ನೋರಿಗೆ ಅಲ್ಲಿ ಗೊಂಬ ರೂಪದಲ್ಲಿ ಬರ್ತದೆ, ಗೊಂಬ ಕಟ್ಟಿ ಅವ್ರಿಗೆ ಅಲ್ಲಿ ನಡೆದಾಗ ಅವ್ರಿಗೆ ಲಗ್ನ ಆದಾಗಲ್ಲಿ ಅವರು ನಾಲ್ಕು ಜನಕ್ಕೆ ಪ್ರಸಾದ ಮಾಡೋ ರೂಪದಲ್ಲಿ ಬಂದು ಮಾಡಿಸ್ಬೋದು. ಪಂಚಧಾನ್ಯ ಅಂದರೆ ಈಗ ಅವ್ರಿಗೆ ಧಾನ್ಯದಲ್ಲಿ ರೂಪದಲ್ಲಿ ಯಾವುದೋ ಕಷ್ಟಗಳು ಯಾವುದೋ ಕಳೆಯಲ್ವೋ, ಇಲ್ಲಿ ದಿನಸಿ ಧಾನ್ಯ ಇಲ್ಲದೆ ಇಲ್ಲ ಮನೆತನದಲ್ಲಿ ದುಡ್ಡು ಕಾಸು ಇಲ್ಲದ ರೀತಿಯಾಗಿ ಯಾವುದೂ ಇಲ್ಲದ ರೀತಿಯಾಗಿ ಆ ಧಾನ್ಯ ರೂಪದಲ್ಲಿ ಕಟ್ಟಿ ಆ ಮತ್ತಲೇ ಮನೇಲಿ ಧಾನ್ಯದ ರೀತಿಯಲ್ಲಿ ಹೋಗಿ ಮನೆ ಬಾಗಿಲು ಕಟ್ಟಿದ್ರೆ ಆ ದಿನಸಿ ಧಾನ್ಯದ ರೂಪದಲ್ಲಿಯೇ ಆ ಲಕ್ಷ್ಮೀ ಧಾನ್ಯದ ರೂಪದಲ್ಲಿ ಇರ್ತಾರೆ. ಆ ರೀತಿಗೆ ಅದು ಒಳ್ಳೇದಾಗುತ್ತೆ. ಅದು ಕಂಡಾಯಗಳು ಇರ್ತವೆ, ಅಲ್ಲಿ ಮಂಟಸ್ವಾಮಿ ಇದು ಅದು ಇರ್ತದೆ. ಅಲ್ಲಿ ಏನೇ ಹರಕೆ ಬಂದರೂ ಏನೇ ಬಂದರೂ ಅಲ್ಲಿ ಹರಕೆ ಒಪ್ಪಿಸ್ಬೇಕು, ಬಲಿ ಆದ್ರೂ ಹರಕೆ ಅಲ್ಲಿ ಒಪ್ಪಿಸ್ಬೇಕು, ಯಾವುದೇ ಸಿಹಿ ಆದ್ರೂ ಹರಕೆ ಅಲ್ಲಿ ಒಪ್ಪಿಸ್ಬೇಕು. ಆ ರೀತಿಯಾಗಿರ್ತದೆ ಅದು. ಅದು ಸ್ವಾಮಿ ದರಡರ್ನ ಪೀಠ ಅದು. ಇಲ್ಲಿಂದ ಈ ಸ್ವಾಮಿ ಜ್ಯೋ ಇಲ್ಲಿಂದ ದೀಪ ಜ್ಯೋತಿ ಪರಂ ಜ್ಯೋತಿ ಅಂತ ಇಲ್ಲಿಂದ ಇಸ್ಕೊಂಡೋಗಿ ಆ ಸತಿಪೀಠನ ಥರ ಸುತ್ತಿ ಆ ದೀಪ ಹತ್ತಿ ಅದನ್ನು ತಕ್ಕಂಥ ದೀಪನಲ್ಲಿ ಮಡಗಬೇಕು. ಅವರು ಬಂದವರು ಅದರ ಬೇಡಿಕೆ ಆ ಜೀ ದೀಪ ರೂಪದಲ್ಲೇ ಆ ಪರಂ ಜ್ಯೋತಿ ರೂಪದಲ್ಲಿ ನೋಡಬೇಕು ಅವರು. ಇದನ್ನು ಈ ಥರ ಆಗುತ್ತೆ. ಅಲ್ಲಿ ರೇಣುಕೆ ಎಲ್ಲಮ್ಮ ಇದರಿಂದ ಮುಂದೆ ತೀರ್ಥ ತಾಯಿ ಮಡಿ ಅದಕ್ಕದ್ದು ತೀರ್ಥದಿಂದ ತಾಯಿದ ಅವ್ರಿಗೆ ರೋಗ ದೃಷ್ಟಿ ಆಗಲಿ, ಕಾಯಿಲೆ ಕಷ್ಟ ಆಗಲಿ, ಬಂದಿರೋದಾಗಲಿ, ಇಲ್ಲೂ ಸತ್ಯಪೀಠಲ್ಲೂ ಕೂಡ ಅಷ್ಟೇ ಕಾಯಿಲೆ ಕಷ್ಟ ಆಗಲಿ, ಏನೇ ಬಂದ್ರೂ ಯಾವುದೇ ರೋಗ ಬಂದಿರಲಿ ಅದ್ರಲ್ಲಿ ಬಿಡುಗಡೆ ಆದರೆ ಒಂದು ಬೀಡ ಪಿತತಿ ಆಗಲಿ, ಒಂದು ಮಾಟಿನ ಸುಖನ ಆಗಲಿ ಅಲ್ಲಿ ಸುತ್ತಿದ್ರೆ ಐದು ವಾರ ಬಿಡುಗಡೆ ಆಗುತ್ತೆ. ಆ ರೂಪದಲ್ಲಿ ತಡ ಮುಖಾಂತರನ ಅದು ಸತಿಪೀಠ ಮುಖಾಂತರ ಬಿಡುಗಡೆ ಐತೆ. ರೇಣುಕೆ ಎಲ್ಲಮ್ಮ ತೀರ್ಥ ಆಗುತ್ತೆ. ಭಂಡಾರ ಹಾಕಿ ಭಂಡಾರ ರೂಪದಲ್ಲಿ ತೀರ್ಥ ಪ್ರಸಿದ್ಧಿ ಪಡ್ತೀವಿ. ಮೈ ಮೇಲೆ ಭಂಡಾರ ಹಾಕ್ತೀವಿ, ನೈವೇದ್ಯ ಆಗಿರುತ್ತೆ. ಆ ಭಂಡಾರ ನೀರು ತೀರ್ಥನ ಬರ ಮಂಗಳವಾರದಿಂದ ಶುರು ಮಾಡ್ತೀವಿ. ಇನ್ನು ಯಾವ ಭಾನುವಾರ, ಮಂಗಳವಾರ, ಶುಕ್ರವಾರ ಇರ್ತದೆ. ನೀರು ಹಾಕ್ಸೋದ್ರಿಂದ ಯಾವುದೇ ರೋಗ ಆಗಲಿ ಕಷ್ಟಗಳು ಯಾವುದೇ ಬಂದ್ರೂ ಬೆಳಗ್ಗೆ ಜಾವದಿಂದ ಆರು ಗಂಟೆಯಿಂದ ಸಾಯಂಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟು ಹಾಕ್ತೀವಿ, ಹನ್ನೊಂದು ಗಂಟೆ ಮೇಲೆ ಹಾಕಲ್ಲ. ಫಲ ಅಂದರೆ ಅವರು ಯಾವುದೇ ಆಗಲಿ ಒಂದು ಕಳಂಕ ಕಷ್ಟ ಕಣ್ಣು ದೃಷ್ಟಿಯೋ ಇಲ್ಲ ಮಾಟನ ಕುಟ್ನವೋ ಇಲ್ಲ ಒಂದು ಸಮಸ್ಯೆ ಒಂದು ದುಡ್ಡು ಕಾಸವೋ ಇಲ್ಲ ಒಂದು ಏಟು ಆರೋಗ್ಯ ಸಮಸ್ಯೆವೋ ರೋಗ ಸೃಷ್ಟಿಗೆ ಅದು ಗುಣ ಆಗೋ ರೀತಿಯಾಗಿ ಅದು ರೇಣುಕೆ ಎಲ್ಲಮ್ಮ ಅಂತ ಭಂಡಾರ ರೂಪದಲ್ಲಿ ಹಾಕ್ತೀವಿ.
ಕಣ್ ಕಣ್ ದೃಷ್ಟಿ, ವಿವಾಹ, ಆರೋಗ್ಯ.
ಅವ್ರಿಗೆ ಏನೋ ಗಾಡೀಲಿ ಏಟೇನೋ ತೊಂದರೆನೋ ವಾಹನದಲ್ಲೇನೋ ಬಿದ್ದು ಏನೋ ತೊಂದರೆ ಆಗಿತ್ತೋ ಏನೋ ಗೊತ್ತಿಲ್ಲ, ನಮ್ಗೇನಿಲ್ಲ ಇಲ್ಲಿ ಬಂದು ಹಿಂಗೆ ಆಗ್ಬಿಟ್ಟಿದೆ ನಮ್ಮ ಗುರುಗಳೇ, ನಮ್ಮ ಮಗ ಹೊಂಟೋಗಿ ಅಂತಂದರು.
ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಗಿದೆ, ಮಗ ಎಲ್ಲವನೇ ಎಲ್ಲವನೇ ದಿಕ್ಕು ಅಂತ ನಮ್ಗೆ ಗೊತ್ತಿಲ್ಲ, ಏನು ಅಂತಲೂ ಎಲ್ಲವನೇ ಅಂತ ನಮ್ಗೆ ಗೊತ್ತಾಗಿಲ್ಲ. ಹಿಂಗೆ ನಮ್ಗೆ ಯಾರೋ ಹೇಳಿದ್ರು, ಆಮೇಲೆ ನಮ್ಮದು ಗುಡ್ ನ್ಯೂಸ್ ಚಾನಲ್ ನೋಡ್ಕೊಬಂದ್ವು, ಯಾರೋ ಎಲ್ಲ ತಿಳಿಸಿದ್ರು ಅಂತ ಹೇಳಿದ್ರು. ಆಗ ಬಂದು ಆಯಿತು ಅಂದ್ಕೊಂಡು ಏಳನೇ ವಾರದಲ್ಲಿ ಬರ್ತಾರಪ್ಪ ಅಂತ ಒಂದನೇ ವಾರದಲ್ಲಿ ಬರ್ತಾರೆ ಅಂತ ಭರವಸೆ ಕೊಟ್ಟಿದ್ವು. ಎರಡನೇ ವಾರಕ್ಕೆ ಅವರು ಬಂತು ಗುರುಗಳೇ ಅಂತ ಇಲ್ಲಿ ಬಂದರು. ನಾವು ಆಯ್ತವ ಖುಷಿ ಆಯ್ತಾ ನಿಮ್ಮ ಮಗನ ನೋಡಿ ಅಂತ ನಾವು ಸಂತೋಷಪಟ್ಟು. ಮಗಳ ತಾಯಿ ಎಲ್ಲ ಒಂದಾಗಿದ್ದಾರೆ, ಚೆನ್ನಾಗಿದ್ದು ಇಲ್ಲಿ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮಗಳು ಮದುವೆ ಆಗಿದೆ ಈಗ. ಹೌದು, ನಾಳೆ ಅವರು ವಾಹನ ತಗೋತಾ ಇದ್ದಾರಂತೆ. ಅವ್ರಿಗೆ ಪಾಪ ತಿನ್ನೋಕೆ ಅಂತ ದುಡ್ಡಿರೋ ಮತ್ತೆ ಯಾವುದೋ ದುಡ್ಡು ಬರಬೇಕಾಯ್ತದ ಬಂತಂತೆ ಅವ್ರಿಗೆ. ತಾಯಿ ಮಹಿಮಾ, ಅವ್ರು ಯಾರು ಭಕ್ತಿಲಿ ನಂಬಿ ರೇಣುಕಾ ಯಲ್ಲಮ್ಮ ತಾಯಿನ ನಂಬಿ ಬರ್ತಾರೆ, ಯಾರೋ ಮನಸ್ಸು ಪೂರ್ತಿ ಯಾರು ಬರ್ತಾರೆ ಅವ್ರಿಗೆ ಖಂಡಿತ ನಡೀತದೆ. ಯಾರು ಅಪ್ಪನ ಕೈಲಿ ಇದ್ದವ್ರಿಗೆ ನಡೆಯಲ್ಲ. ಯಾರು ಬಂದವ್ರಿಗೆ ತುಂಬ ಜನಕ್ಕೆ ಆಗಿರೋರು ನಮ್ಗೆ ಆಗಿಲ್ಲ ಅನ್ಕೊಂಡು ಇಲ್ಲ ಆಗದೆ ಅನ್ಕೊಂಡಿರ್ತಾರೆ. ಬರೋಕ್ಕೆ ತುಂಬ ಸ್ವಲ್ಪ ದೂರ ಅನ್ಕೊಂಡು ಪ್ರಯತ್ನ ಮಾಡ್ತಾರೆ ಅಷ್ಟೇ ಹೊರತು ಎಲ್ಲರೂ ನಡೀತದೆ. ಕೆಲವು ಜನಕ್ಕೆ ಆಗಿಲ್ಲ, ನೂರು ಜನ ಬಂದವ್ರಿಗೆ ಅಷ್ಟು ಸೀಟ್ಗೆ ಆಗಿರಲ್ಲ, ಒಂದು ತೊಂಬತ್ತು ಜನಕ್ಕೆ ಆಗಿರ್ತದೆ. ಅವರು ನರ ವೀಕ್ ಆಗಿದೆ, ಇರ್ತವಾಗತ್ತ ತೊಂದರೆ ಆಗಿದೆ ಅಂತಂದ್ರು ಅಂತ ಡಾಕ್ಟ್ರು ನಾನು ಹೇಳಿದ್ವು, ಈ ಥರ ಆಗಿದೆ ಆಪರೇಷನ್ ಮಾಡಬೇಕು ಅಂತಂದ್ರು. ನಾವು ಐದು ವಾರ ಸುತ್ತಪ್ಪ ಅಂದ್ರು, ಐದು ವಾರ ಕಳೆಯಿತು. ಆಗ ಮತ್ತೆ ನಮ್ಮ ಏಳು ವರ್ಷ ಆಗದ ಗುರುಗಳೇ ಮಕ್ಕಳಾಗಿಲ್ಲ ನಮಗೆ ಅಂತಂದ್ರು. ಪ್ರಸಾದ ತಗೊಂಡೋಗಿ ಪ್ರಿಂಟ್ ಪ್ರಸಾದ ತಾಯಿ ಥರ ತಗೋಗಿಯಪ್ಪ ಪೂಜೆ ಮಾಡಿಸಿ ಅಂದ್ವು. ಆ ಪ್ರಸಾದ ಕೊಟ್ಟವು. ಅವರು ನೀರಿನಿಂದ ಸಂತಾನ ನಿಂತಿದೆ ಗುರುಗಳೇ ಅಂತ ಬಂದು ಈ ವಾರ ಖುಷಿಯ ಸುದ್ದಿ ಕೊಡ್ತಾ ಇದ್ದಾರೆ, ಪೂಜೆ ಮಾಡಿಸ್ಕೊ ಹೋಯ್ತಾ ಇದ್ದಾರೆ. ಏಳು ವರ್ಷ ಇಲ್ಲಿಗೆ ಬಂದ ಮೇಲೆ ಆಗಿದೆ ಅವು ಸಮಸ್ಯೆ.
ಏಳು ವರ್ಷ ಸಮಸ್ಯೆ.
ಇನ್ನೊಬ್ಬರು ಬಂದಿಲ್ಲ, ಇವರು ಪೂಜೆಗೆ ಬರ್ತೀವಿ ಅಂತಂದಿರು. ಅವರು ಇವತ್ತೇ ಅನ್ನದಾನ ಅವರೇ ಮಾಡಿಸ್ತೀವಿ ಅಂತಂದಿರು. ಅವ್ರು ಹನ್ನೆರಡು ವರ್ಷದಿಂದ ಮಕ್ಕಳಾಗಿರ್ನಿಲ್ವಂತೆ. ಈಗ ಆರು ತಿಂಗಳೇನು ಇಲ್ಲಿ ಬಂದು ಫಸ್ಟ್ ಫಸ್ಟ್ ವಾರ ಅಂತ ಅವರೇ ಬಂದಿದ್ದು. ಬಂದ ಮೇಲೆ ನೀರು ನಿಂತಿದ ಮೇಲೆ ಯಾರು ಡಾಕ್ಟ್ರು ಅಷ್ಟು ಇರಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ ಇವತ್ತು ಸತ್ಯಪೀಠಲ್ಲಿ ಓಪನ್ ಮಾಡ್ತಿಲ್ಲ ಗುರುಗಳು, ಸಣ್ಣದ ಅಂತ ಅನ್ನದಾನ ಮಾಡ್ತೀವಿ ಅಂತಂದರು. ಅವರು ಕೂಡ ಇನ್ನು ಬರೋಕ್ಕಾಗಲಿಲ್ಲ. ಸುಮಾರು ಎಷ್ಟೇ ವರ್ಷ ಆದ್ರೂ ಸಂತಾನ ಆಗುತ್ತೆ ಇಲ್ಲಿ. ಸತ್ಯಪೀಠದಿಂದನೂ ಸಂತಾನಕ್ಕೆ, ರೇಣುಕಾ ಯಲ್ಲಮ್ಮ ಇವರು ಸಂತಾನಕ್ಕೆ, ಯಾವರೇ ಆಗಲಿ ಕೋರ್ಟು ಕಚೇರಿ ಆಗಲಿ ಯಾವುದೇ ವಿಷಯ ಆಗಲಿ ಪ್ರತಿಯೊಂದು ದಿವಸ ನೆರವೇರಿಸ್ಕೊಡ್ತೀವಿ ಅಂತ ನಾವು ಭರವಸೆ ಕೊಡ್ತಿದ್ದೀವಿ. ಇಲ್ಲಿ ಸತ್ಯಪೀಠಲ್ಲಿ ಪವಾಡ ಯಾವುದೇ ಆಗಲಿ, ಗಾಳಿ ಸೋಂಕಾಗಲಿ, ಪೀಡ ಪಿಚಾತೆ ಆಗಲಿ, ಯಾವುದೇ ಮಾಟ್ನ ಯಾವುದೇ ಬಂದ್ರೂ ಪ್ರತಿಯೊಂದು ಬರಲು ಬಗ್ ಆಗುತ್ತೆ ಅಂತಲೇ ಕೊಡ್ತೀವಿ, ಎಲ್ಲ ನೆರವೇರಿಸ್ಕೊಡ್ತೀವಿ. ಯಾರೇ ಮಂಡಿ ನೋವು, ಕಾಲು ನೋವು ಆಗಲಿ, ಪ್ರತಿಯೊಂದನ್ನು ಮದ್ದಿನ ಮನೆಯಲ್ಲಿ ಹಾಸ್ಪಿಟ್ಲಲ್ಲಿ ಒಗ್ದಿದಂಥದ್ದನ್ನು ಕೂಡ ಇಲ್ಲಿ ನಾವು ನೆರವೇರಿಸ್ಕೊಡ್ತೀವಿ.
ಕುಡೀತಿದ್ದ, ಅವರ ಇವರ ಜೊತೆ ಸೇರಿ ಎಲ್ಲ ದುಡ್ಡು ಬೇಕಾದಷ್ಟು ಕಳೆದ, ಹುಚ್ಚನೇ ಆಗಿದ್ದ. ಅದನ್ನು ಇಲ್ಲಿಗೆ ಬಂದ ಮೇಲೆ ಒಂದು ಐದು ವಾರ, ಮೂರು ವಾರದಲ್ಲೇ ನಮಗೆ ಸರಿ ಆಯಿತು. ಹಾಗೂ ಆರು ವಾರ ಬಂದಿದ್ದೀನಿ. ಅವನಷ್ಟಕ್ಕೆ ಅವನು ಕೆಲಸ ಮಾಡ್ತವನೆ, ದುಡ್ಡು ಮ ಮ ಸಂಪಾದನೆ ಮಾಡಿದ್ದು ತಂದು ಕೊಡ್ತಾನೆ. ಈ ಮೊದಲು ಕುಡೀತಿದ್ದ, ಅದು ಇದು ಎಲ್ಲ ಇತ್ತು, ಅವನಿಗೆಲ್ಲ ಚಟ ಇತ್ತು, ಯಾವುದಿಲ್ಲ ಈಗ. ಯಾರ ಜೊತೆನೂ ಸೇರೋದಿಲ್ಲ, ಅವನು ಕೆಲಸ ಮಾಡಿ ಅವನ ಮನೆಗೆ ಬರ್ತಾನೆ. ನಾವು ಎಲ್ಲ ಮನೆಗೆ ಬಂದೇ ಎಲ್ಲಮ್ಮನ ತಾಯಿ ಹತ್ರ ಬಂದು ಇಷ್ಟ ಆಗಿದ್ದು. ಬೇಕಾದಷ್ಟು ದೇವರೆಲ್ಲ ದೇವಸ್ಥಾನ ಸುತ್ತಿದ್ದು ಹೋಗಿದ್ದೆ. ಕೇರಳ ದರ್ಶನವಾದ ದೇವಸ್ಥಾನಕ್ಕೂ ಕಾರು ಬಾಡಿ ಮಾಡಿಕೊಂಡು ಹೋಗಿದ್ದು. ನಮಗೆ ಲಾಸ್ಟಿಗೆ ಯಾರೋ ಒಬ್ಬರು ನನಗೆಲ್ಲ ಸುಸ್ತಾಗಿ ಬೇಡ, ನನಗೆ ಯಾವುದು ಬೇಡ, ಎಂಬತ್ತೊಂಬತ್ತು ಸಾವಿರ ಖರ್ಚು ಮಾಡಿದೆ. ಸದ್ಯಕ್ಕೆ ಇಲ್ಲಿ ಬಂದ ಮೇಲೆ ತಾಯಿದ ಆಶೀರ್ವಾದ ಆಯಿತು. ಈಗ ಚ ನಮಗೆ ಮೂರು ವಾರ ಬಂದ ಮೇಲೆ ಕರೆಕ್ಟ್ ಆಯಿತು.
ಎಷ್ಟು ದಿನಕ್ಕೆ ರಿಸಲ್ಟ್ ಸಿಕ್ತು?
ಮೂರು ವಾರದಲ್ಲಿ ಫುಲ್ಲು ಆಯಿತು. ಅಂತೂ ನಾನು ಐದು ವಾರ ಬಂದೆ, ಇದು ಆರನೇ ವಾರ. ಇನ್ನೇ ಮರೆಯೋಕ್ಕಾಯ್ತದ ತಾಯಿ ತಳು ಅಂದ್ರೆ ಮರೆಯೋಕ್ಕಾಯ್ತದ? ನಾನು ಎಲ್ಲಿ ಅಂತ ತಾಯಿನ ಎಲ್ಲಿ ನೋಡಿಲ್ಲ. ನಾವು ಎಷ್ಟೆಷ್ಟೋ ಪವಿತ್ರವಾದ ದೇವತೆ, ಈ ದೇವಸ್ಥಾನ ಎಲ್ಲಿ ದೇವರು ಇಲ್ಲ ಅಂತ ಹೇಳೋಕ್ಕಿಲ್ಲ. ಇಲ್ಲಿಗೆ ಬಂದ ಮೇಲೆ ಕಷ್ಟ ಕಣ್ಣೀರಲ್ಲಿ ಕೈ ತೊಳೆದು. ನಾನು ಸ್ವತಃ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರೋದು, ಭಾಳ ಪ್ರಸಿದ್ಧವಾಗಿದ್ದ ದೇವಸ್ಥಾನ. ಅಲ್ಲಿ ರಾಜಕೀಯ ಸೇರಿದ ಮೇಲೆ ನನಗೆ ಈ ಥರ ಆಯಿತು. ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಯಿತು ಇದ್ದಕ್ಕಿದ್ದಂಗೆ. ಮೈಸೂರಿಗೆ ಹೋಗಿ ಆಪ್ರೇಷನ್ ಮಾಡಿಕೊಂಡೆ. ನಾ ಒಂದು ವರ್ಷ ಒಂಬತ್ತು ತಿಂಗಳು ಮಲಗಿದಲ್ಲಿದ್ದೆ.
ನಿಧಾನಕ್ಕೆ ನಡೆ ವಾಕರ್ಲೆ ನಡೆದು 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 ಈ ಸ್ಥಿತಿಗೆ ಬಂದೀನಿ. ಈಗ ನಡೀತೀನಿ, ಆರಾಮಾಗಿದ್ದೀನಿ. ಸ್ವಲ್ಪ ನೋವು ಉಂಟು ಅಷ್ಟೇ, ಸಂತೋಷದಲ್ಲಿದ್ದೀನಿ.
ಹಾಂ,
ಅಲ್ಲಿಗೆ ಬಂದ ಮೇಲೆ ನಾವು ನಮಗೊಂದು ಹೆತ್ತ ತಾಯಿನ ಇಂಥ ದೊಡ್ಡದು ತಾಯಿನ ಶಕ್ತಿ.
ಹೆತ್ತ ತಾಯಿ ಥರನೇ ಬಂದ್ರ ಅಮ್ಮ?
ನಮ್ಮ ಬಂದರು, ನಾನು ಬರೋಕ್ಕಿಲ್ಲ ಅಂತ ಹಿಂಸೆ ಮಾಡಿ ನಾನೇ ಖರ್ಚು ಹಾಕ್ತೀನಿ ಅಂತ ಅವರೇ ಕರ್ಕೊಂಡು ಬಂದರು. ಬನ್ನಿ ಬನ್ನಿ, ನಾನು ಬೇಡ ಎಲ್ಲ ಸಾಕಾಗದೆ ಅಂತ ಲಾಸ್ಟಿಗೆ ಬಂದೆ, ಡೌಟಲ್ಲೇ ಬಂದೆ.
ಅನುಮಾನದಲ್ಲೇ ಬಂದ್ರಿ? ಡೌಟಲ್ಲೇ? ಆಮೇಲೆ ಪವಾಡ ನಡೀತು.
ಆಮೇಲೆ ಸರಿ ಆಯಿತು. ಹಾಂ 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 ನಡೀತು.
ಹಾಂ ಹ್ಞೂ
ಈಗೇನು ತೊಂದರೆ ಇಲ್ಲ. ಇನ್ನೊಂದು ಅವನಿಗೆ ಒಂದು ಕೆಲಸದ ಇದು ಅದು ಮುಂದಿನ ಇದರಲ್ಲಿ ಈಗ ಸರಿ ಆಯಿತು. ಅರ್ಜೆಂಟ್ ಮಾಡೋದು ಬೇಡ, ಒಂದು ಅವನ ಕೆಲಸ ಮತ್ತು ಒಂದು ಮದುವೆದು ಇದು ಮಾಡ್ಕೊಂಡು ಹೋದರೆ ಸರಿ ಆಗ್ಬೋದು ಅಂತ ನನ್ನ ಇದು ನಂಬಿಕೆ.
ನಂಬಿಕೆ ಇದೆ. ಓಕೆ, ನಿಮ್ಮ ಹೆಸರು?
ಗಂಗಾಧರ ಬೈಲ್ಕೊಪ್ಪ ಅಂತ, ಲಕ್ಷ್ಮೀಪುರ ಬೈಲ್ಕೊಪ್ಪ.
ಅಂತ ಜನ ಚಿಕ್ಕ ಮಕ್ಕಳು ಎಲ್ಲ ಥರ ಡ್ರಿಂಕ್ಸು ಆಗಲಿ ಯಾವುದ್ಯಾವುದೋ ಪಾಪ ಬೇರೆ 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 ಆಟಾಟಗಳು ಕಲ್ತ್ಕೊಂಡು ಸಣ್ಣ ಸಣ್ಣ ವಯಸ್ಸಿಗೆ ಬರ್ತಿರ್ತವೆ.
ದುಶ್ಚಟ.
ನಮ್ಮ ತಾಯಿ ಅವ್ರ ತಾಯ್ದಿರು ಕರ್ಕೊಬಂದು ನಮ್ಮ ಮಕ್ಳು ಹಿಂಗೆ ಆಗ್ತವೆ, ಹಾಳಾಯ್ತವೆ, ಓದೋ ಮಕ್ಳು ಹಿಂಗೆ ಆಯ್ತವೆ, ಇಲ್ಲ ಒಂದು ಕೆಲಸ ಕಾರ್ಯನೂ ಓದೋ ಮಕ್ಳು ಈ ಥರ ಬಿಟ್ಬಿಟ್ಟು ಕುಡ್ಕ ಪಡ್ಕೊಂಡು ಎಲ್ಲ ಜಾಸ್ತಿ ಆಯ್ತವೆ. ಇರೋ ಒಂದೊಂದು ಮಕ್ಳು ಒಬ್ಬೊಬ್ಬರು ಮಕ್ಳು ಎರಡು ಮಕ್ಳವೆ, ಹೆಂಗೆ ಮಾಡೋದು ಗುರುಗಳೇ ಅಂತೆಲ್ಲ ಬಂದು ಅಳ್ತಾ ಕರಿತವೆ. ಅದಕ್ಕಾಗಿ ಇಲ್ಲಿ ಸತ್ಯಪೀಠ ಥರ ಇದು ಮುಡಿಬಾಳ ಧರಿಸಿ ಐದು ವಾರ ಸುತ್ತಿದ್ರೆ ಅವ್ರಿಗೆ ಕುಡ್ತಾ ಇದನ್ನು ಯಾವ ಎಣ್ಣೆನ ಕುಡ್ತಾಗಲಿ ಯಾವುದೇ ಇದ್ರೂ ಬಿಡೋದಂಥ ಪರಿಹಾರ ಇಲ್ಲಿ ಸಿಕ್ಕುತ್ತೆ. ಇದನ್ನು ಮುಡಿಬಾಳ ಧರಿಸಿ ಮುಡಿಬಾಳ ಗಿಡಮುಡಿಕೆ ಹಾಕಿ ಈ ಬ ಮುಡಿಬಾಳಲ್ಲಿ ಇದನ್ನು ಗುಡ ಬಿಡ್ ಗಿಡಮುಡಿಕೆ ಹಾಕಿ ತುಂಬಿ ಇದನ್ನು ಇದನ್ನು ಸತಿಪೀಠ ಮಂಟಸ್ವಾಮಿ ದರೋಡರದ ಕಪುಲ್ದೋಳ್ತದಲ್ಲಿ ಗಿಡಮುಡಿಕೆ ಹಾಕಿ ಅವ್ರದ್ದು ಒಂದು ತಗಡು ಬರೆದು ಅದರೊಳಗೆ ಹಾಕಿ ನಾವು ಅದನ್ನು ಹಾಕಿ ಅವ್ರ ಎದುರಿಗೆ ತುಂಬಿ ನಾವು ಬಳ ಹಾಕ್ತೀವಿ.
ಹಾಂ, ಏನದು? ಅಂದರೆ ಮಂಟೇಸ್ವಾಮಿ ಹತ್ರ ಪೂಜೆ ಮಾಡ್ತಾರೆ.
ಅದನ್ನು ತಗೊಂಡು ಐದು ವಾರ ಸುತ್ತಿ ಅದು ಸತಿಪೀಠ ಹತ್ರ ಕಟ್ಕೊಂಡು ಬಳ ಹಾಕೋದು ಹೋದಲ್ಲಿ ನಲವತ್ತೊಂಬತ್ತು ದಿನ ಕ್ರಮ ಕಠಿಣಾಗಿ ಸ್ವಾಮಿ ಹೆಸರು ಹೇಳ್ಕೊಂಡು ಈ ದರೋಡವ್ರು ಹೆಂಗೆ ಒಳಸು ಭೋಜನ ಆಗದೇ ರೀತಿ ಕ್ರಮ ಆಗಿದ್ದವ್ರಿಗೆ ಆ ಕುಡ್ತಾ ಆವಾಗಲೇ ಶಾಶ್ವತ ಬಿಡ್ತಾರೆ. ಇನ್ನು ಪರ್ಮನೆಂಟಾಗಿ ಬಿಡ್ತಾರೆ ಹೊರತು ಯಾವ ಮಕ್ಕಳು ಇದ್ದೇ ಆಗಲಿ ಕೆಲಸ ಆಗಲಿ ಈ ಬಳ ಧರಿಸ್ದಲ್ಲಿ ಅವ್ರಿಗೆ ಯಶಸ್ಸು ಆಯ್ತದೆ. ಯಾವುದೇ ಏನೇ ಮಾಟ್ನಾಗ ಕುಟ್ನಾಗಲಿ ಈ ಬಳ ಹಾಕಿದ್ರೆ ಯಾವುದೂ ಅವ್ರಿಗೆ ತೊಂಗಲ್ಲ, ಇದನ್ನು ಬರ್ತದೆ ಅಂತ ಭರವಸೆ ಕೊಡ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.